ಆರಾಮ್ ಅರವಿಂದ್ ಸ್ವಾಮಿ ಈ ಕ್ಯಾರೆಕ್ಟರ್ ಹುಟ್ಟಿದ್ದು ಹೆಂಗೆ ನಿಮಗೆ?
ಒಂದು ಬಿಲ್ಡಿಂಗ್ ನೋಡ್ಬಿಟ್ಟು, ಮಗ ಅವರೆಲ್ಲ ಎಷ್ಟು ಆರಾಮಾಗಿರ್ತಾರೆ, ಕೋಟ್ಯಾಧಿಪತಿಗಳು, ಸೂಪರ್ ಲೈಫ್ ಅಲ್ವಾ, ನಾವು ಈ ಥರ ಬದುಕಕ್ಕೆ ಆಗಲ್ವಾ ಅಂತೆಲ್ಲ ಮಾತಾಡಿದ್ದ. ವಿತಿನ್ ಅ 1 ವೀಕ್ ನಮಗೆ ನ್ಯೂಸ್ ಬರುತ್ತೆ, ಆ ಮನೇಲಿ ಒಬ್ಬ ಏನು ಓನರ್ ಇದ್ದ ಅವ್ನು ಸತ್ತೋಗ್ಬಿಟ್ಟಿರ್ತಾನೆ. ಏ ನಿಂತು ಒಳ್ಳೆ ನಟ ಗುರು, ಒಳ್ಳೆ ನಿರ್ದೇಶಕ, ಈ ಅಪ್ರಿಸಿಯೇಷನ್ ಹೊಟ್ಟೆ ತುಂಬಿಸಲ್ಲ ಸರ್. ನಾನೀಗ ಒಂದು ಒಳ್ಳೆ ಬಟ್ಟೆ ಹಾಕೊಬೇಕು, ಒಂದು ಒಳ್ಳೆ ಶೂ ಹಾಕೊಬೇಕು ಅಂದಾಗ ಅಗೈನ್ ಅದಕ್ಕೆ ದುಡ್ಡೇ ಬೇಕು.
ಎಕ್ಸಾಕ್ಟ್ಲಿ.
ನನ್ನ ಫಸ್ಟ್ನೇ ಸಿನಿಮಾ ಯಾಕೋ ಏನೋ ಲೈಫಿನಲ್ಲಿ ಏನೂ ಆಗ್ತಿಲ್ಲ ಅಂತ ಒಂದು ಸಾಂಗು ತುಂಬ ವೈರಲ್ ಆಗಿತ್ತು ಈ ಸೋಷಿಯಲ್ ಮೀಡಿಯಾಲೆಲ್ಲ. ಅದನ್ನು ರೀಲ್ ಮಾಡಿದವನು 3 ಲಕ್ಷ ದುಡಿದ್ನಂತೆ. ಹಾಗೆ ನಾವು ಆಡಿಯೋ ಕೊಟ್ಟಾಗ ಭಾಳ ಕಮ್ಮಿ ಬಂತು ಅಮೌಂಟು. ಸೊ ನಾನು ಅದೇ
ಒಂದು ಸಿನಿಮಾ ಮಾಡಿದ್ದೀನಿ, ದಯವಿಟ್ಟು ಬನ್ನಿ, ನೀವು ನನಗೆ ಪ್ರಮೋಷನ್ ಮಾಡಿಕೊಡಿ ಅಂದರು. ನಾನು ಆಯಿತು ಮಾಡೋಣ ಅಂತಂದೆ. ಅಭಿಷೇಕ್, ನೀವು ನಂಬಲ್ಲ, ಜನ ತುಂಬಿಸ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ಟು ಜನ ತುಂಬಿಸ್ಬಿಟ್ಟಿದ್ದಾರೆ.
ಹೌದು ಹೌದು, ಅದು ನಡೆಯುತ್ತೆ.
ಓಕೆ, ಸಿನಿಮಾ ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ,
ರಜನಿಕಾಂತೇ ಬಂದ್ಬಿಟ್ಟು ನಿನಗೆ ಇಲ್ಲಿ ಪಪ್ಪಿ ಕೊಟ್ಬಿಟ್ಟು ಸೂಪರ್ ಆಗಿದೆ ನೋಡಿ ಅಂದ್ರು ನೋಡಲ್ಲ ಕಣ, ಜನಕ್ಕೆ ನೋಡ್ಬೇಕು ಅನ್ಸಿದ್ರೆ ಮಾತ್ರ ನೋಡ್ತಾರೆ, ಅದಕ್ಕೆ ಏನು ಬೇಕು ಅದನ್ನ ಮಾಡು, ನನ್ನ ಬೈಟ್ಸ್ ಏನು ಯೂಸ್ ಆಗಲ್ಲ ಅಂತಂದಿದ್ರು.
ಸ್ನೇಹಿತರೆ ನಮಸ್ಕಾರ, ಆರಾಮ್ ಅರವಿಂದ್ ಸ್ವಾಮಿ ಚಿತ್ರದ ನಿರ್ದೇಶಕರಾಗಿರುವಂಥ ಅಭಿಷೇಕ್ ಶೆಟ್ಟಿ ನಮ್ಮೊಂದಿಗಿದ್ದಾರೆ. Abhishek, welcome to the show. ನಮಸ್ತೆ.
ನಮಸ್ಕಾರ ನಮಸ್ಕಾರ ಸರ್.
ಅಭಿಷೇಕ್ ಅವರ ಇಂಟ್ರೊಡಕ್ಷನ್ ನಿಮ್ಗೆ ಗೊತ್ತಿರುತ್ತೆ. ಅವರು ಮೂರನೇ ಸಿನಿಮಾ ಮಾಡ್ತಾ ಇದ್ದಾರೆ. ಫಸ್ಟ್ ಸಿನಿಮಾ ಮಾಡಿದ್ದು ಅವರು ನಮ್ ಗಣಿ ಬಿಕಾಮ್ ಪಾಸ್ ಅಂತ, ಆಮೇಲೆ ಗಜಾನನ ಆ್ಯಂಡ್ ಗ್ಯಾಂಗ್ ಅಂತ ಮಾಡಿರುವಂತು.
ಹೌದು ಸರ್,
ನಮ್ ಗಣಿ ಬಿಕಾಮ್ ಪಾಸಲ್ಲಿ ಅವರೇ ಹೀರೋ ಮತ್ತು ನಿರ್ದೇಶಕ ಎರಡೂ ಆಗಿ ಮಾಡಿದರು. ಈಗ ಅವರು ತಮ್ಮ ಮೂರನೇ ಸಿನಿಮಾದೊಂದಿಗೆ ಬಂದಿದ್ದಾರೆ. ಅದುವೇ ಅನೀಶ್ ಅವರು, ಮಿಲನಾ ಅವರು, ಹೃತಿಕಾ ಅವರಿರುವಂಥ ಆರಾಮ್ ಅರವಿಂದ್ ಸ್ವಾಮಿ.
ಹೌದು ಸರ್,
ಓಕೆ, ನಿಮ್ಮ ಟೀಸರ್ಗಳನ್ನೆಲ್ಲ ನೋಡಿದೆ, ಏನೋ ಹೊಸ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ದೀರಂತ ಅನಿಸುತ್ತೆ.
ಹೌದು
ಅಂದರೆ ಪ್ಯಾಟರ್ನ್ಗಳನ್ನ ಬ್ರೇಕ್ ಮಾಡುವಂಥದ್ದು, ಈ ಹೀಗಿರುತ್ತೆ ಅಂದರೆ ಅದು ಹಾಗಿರಬಾರ್ದು ಅಂತ ಹೇಳೋದು ಪ್ಯಾಟರ್ನ್ ಬ್ರೇಕ್ ಮಾಡುವಂಥದ್ದು.
ಹೌದು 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 ಹೌದು
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಭಿಷೇಕ್?
ಸರ್. ನಾನು ಆ್ಯಕ್ಚುಲಿ ಬೇಸಿಕಲಿ ಫಸ್ಟ್ನೇ ಸಿನಿಮಾ ಮಾಡಿದಾಗಲೂ ಅಷ್ಟೇ, ಎರಡನೇ ಸಿನಿಮಾ ಮಾಡಿದಾಗಲೂ ಅಷ್ಟೇ, ಎಷ್ಟೋ ವಿಚಾರಗಳನ್ನ ತುಂಬ ಸಿಂಪಲಾಗಿ ತೊಗೊಂಡ್ಬಿಟ್ಟಿದ್ದೆ. ಅದನ್ನು ನಾನು ಆಸ್ ಅ ಡೈರೆಕ್ಟರಾಗಿ ಒಪ್ಕೊಳ್ಳೇಬೇಕು. ಯಾಕಂದರೆ ನಾವು ತುಂಬ ಸಿನಿಮಾಗಳನ್ನ ನೋಡ್ತಾ ನೋಡ್ತಾ ನಾವೇನೋ ಮಾಡಿದ್ದೇ ಒಂದು ಸ್ಟೇಜ್ ಇರುತ್ತೆ, ನಾವು ಮಾಡಿದ್ದೆಲ್ಲ ಚಂದ ಅನ್ನೋ ಸ್ಟೇಜ್ ಇರುತ್ತೆ.
ಹೌದೌದು ಹೌದು.
ಯಾವಾಗ ಆಡಿಯನ್ಸ್ನ ಸೀರಿಯಸ್ ಆಗಿ ತೊಗೊಳಕ್ಕೆ ಶುರು ಮಾಡೋದು ಆವಾಗಲೇ ಆರಾಮ್ ಅರವಿಂದ್ ಸ್ವಾಮಿ ಇವಾಗ ಏನೇನೆಲ್ಲ ಕಾನ್ಸೆಪ್ಟ್ಸ್ಗಳು ಮಾಡಿದ್ವಿ ಇದೆಲ್ಲ ಶುರು ಆಗಿದ್ದು. ಆ್ಯಂಡ್ ಅಗೇನ್ ಸಿನಿಮಾದಲ್ಲಿ ನಮ್ಮ ಎಮೋಷನ್ಗಿಂತ ಪ್ರಮೋಷನ್ನೇ ಜಾಸ್ತಿ ವರ್ಕೌಟ್ ಆಗೋದು. ಸೊ ಅದನ್ನು ಕೂಡ ಅರ್ಥ ಆಯ್ತು ನನಗೆ. ಈಗ ಎರಡು ಸಿನಿಮಾ ಥಿಯೇಟ್ರಲ್ಲಿ ನಿಂತ್ಕೊಂಡು ನಾನು ಹೇಳಿದ್ದೀನಿ, ಕನ್ನಡ ಆಡಿಯನ್ಸ್ ಬನ್ನಿ ಥಿಯೇಟ್ರ್ ಹತ್ರ ನೋಡಿ, ಇದನ್ನೆಲ್ಲ ನಾನು ಹೇಳಿದ್ದೀನಿ ಆ್ಯಕ್ಚುಲಿ. ಸೊ ಇದು ಯಾವುದು ಬೇಡ ಗುರು, ಎಮೋಷನ್ನೇ ಬೇಡ, ಬರೀ ಪ್ರಮೋಷನ್ ಮಾಡೋಣ, ಸಿನಿಮಾ ಚೆನ್ನಾಗಿದ್ರೆ ಬಂದು ನೋಡಲಿ, ಇಲ್ಲಾಂದರೆ ಬೇಡ, ಈ ಮೈಂಡ್ ಸೆಟ್ಟಲ್ಲಿ ಮಾಡಿರೋ ಸಿನಿಮಾನೇ ಇದು. ಸೊ ನೀವೀಗ ಏನೀಗ ಔಟ್ ಆಫ್ the box ಅಂತ ಒಂದು ಫಸ್ಟ್ ಬಿಟ್ವಿ ಅನಿಷ್ಟು. ಅಂದರೆ ಅವ್ರಿಗೂ ಕೂಡ ಯಾವಾಗಲೂ ನನಗೆ ಫಸ್ಟ್ ಹೇಳಿದಾಗ ಸ್ಟ್ರೈಕ್ ಆಯಿತು, ಕತೆ ಹೇಳಿದಾಗ ಅವ್ರಿಗೆ ಫಸ್ಟ್ ಹೋದಾಗ ಅವ್ರಿಗೆ ಮಾಸ್ ಕತೆ ಹೇಳಿದೆ ನಾನು. ಅನೀಶ್ ಅಂದರೆ more of than fight ಗೀಟ್ ಕಮರ್ಷಿಯಲ್ ಈ ಥರ ಇರುತ್ತಲ್ಲ, ಸೊ ಮಾಸಾಗಿ ಒಂದು ಕತೆ ಹೇಳಿದೆ, ಅವ್ರು ಒಪ್ಕೊಂಡಿಲ್ಲ ಆ್ಯಕ್ಚುಲಿ.
ಇಲ್ಲ, ನಾವು ಔಟ್ ಆಫ್ the box ಬರಬೇಕು ಅಂತ ಇದ್ದೀವಿ ಅಂತ ಅಲ್ಲಿ ಫಸ್ಟ್ ಕೇಳಿದ್ದು ನಾನು ಆ ಪದನ.
ಓಕೆ.
ಸೊ ಓಕೆ ಗುರು, ಇದ್ರ ಮೇಲೆ ಒಂದು ಕಾನ್ಸೆಪ್ಟ್ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು out of the box concept ಹೇಳಿದೆ. ಅದು ಭಯ ಭಯ ಪಟ್ಕೊಂಡು ಹೇಳಿದೆ, ಯಾಕಂದ್ರೆ ಅನೀಶ್ 13 ಸಿನಿಮಾ ಮಾಡಿದ್ದಾರೆ.
ಓಕೆ.
ಸೊ ಅವ್ರನ್ನ ಒಂದು ಬಾಕ್ಸ್ ಒಳಗೆ ಹಾಕಿ, ಸೊ ಅದು ಫನ್ ಥರ ಎಲ್ಲ ಮಾಡಿದ್ರೆ ಓಕೆನಾ, ಕ್ಲೀಶೆ ಆಗುತ್ತಾ ಅಂತ ಒಂದು ಭಯ ಇತ್ತು. ಬಟ್ ಅವ್ರು ಅದನ್ನು ತುಂಬ ಒಳ್ಳೆ ಮನಸ್ಸಿಂದ ತೊಗೊಂಡು ಮಾಡಿದ್ವಿ ಅದನ್ನು. ಅದಾದಮೇಲೆ ಮಿಲನ್ ಅವ್ರ ಬರ್ಡೇಗೆ ಒಂದು ಕಾನ್ಸೆಪ್ಟ್, ಅಂದರೆ ಕಾನ್ಸೆಪ್ಟೇ ವರ್ಕ್ ಆಗ್ತಾ ಬಂತಂದರೆ ಯಾರಿಗೆ ಒಂದು 2 ಮಿಲಿಯನ್ 3 ಮಿಲಿಯನ್ ವ್ಯೂಸ್ ಇದರಿಂದ ಬರ್ತಾ ಇದೆ ಅಂದಾಗ ನಮಗೆ ಓಕೆ ಗುರು ಸಿನಿಮಾ ತಲುಪ್ತಾ ಇದೆಯಲ್ಲ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಹೋದ್ವಿ ಕಾನ್ಸೆಪ್ಟ್ಸ್ಗಳನ್ನ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಕೂಡ ರಿಲೀಸ್ ಟೈಮ್ ಬಂದಾಗಲೂ ಪ್ರೊಡ್ಯೂಸರ್ ಏನಾದರೂ ಕಾನ್ಸೆಪ್ಟ್ ಮಾಡಿ, <laughs> ಅಗೇನ್ ಆಸ್ ಅ ಕ್ರಿಯೇಟರ್ ಪ್ರೆಷರೇ ಅದು. ಯಾಕಂದ್ರೆ ಒಂದು ಕಂಟೆಂಟಿಂದ ಇನ್ನೊಂದು ಕಂಟೆಂಟ್ ಬೇರೆ ಏನಾದರೂ ಮಾಡಬೇಕಾಗಿರುತ್ತಲ್ವಾ.
ಹೌದು ಹೌದು.
ಸೊ ಹಂಗೆ ಶುರು ಆಗಿದ್ದು ಸರ್ ಈ ಕಾನ್ಸೆಪ್ಟ್ಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಆ ಕಾನ್ಸೆಪ್ಟ್ಗಳು ಔಟ್ ಆಫ್ the box ಮಾಡಬೇಕು, ಹೊಸದು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆರಾಮ್ ಅರವಿಂದ್ ಸ್ವಾಮಿ ಈ ಕ್ಯಾರೆಕ್ಟರ್ ಹುಟ್ಟಿದ್ದು ಹೆಂಗೆ ನಿಮಗೆ? ಅಂದರೆ ಆರಾಮ್ ಅರವಿಂದ್ ಸ್ವಾಮಿ ನಿಜವಾಗ್ಲೂ ಅವನು ಆರಾಮಾಗಿದ್ದುಕೊಂಡು ಅವನು ಕಷ್ಟಪಡುವಂಥ ಕ್ಯಾರೆಕ್ಟರ್ ಅಥವಾ ಹೆಸರು ಚೆನ್ನಾಗಿದೆ ಅಂತ?
ಇಲ್ಲ ಸರ್, ಹಂಗಲ್ಲ. ಆ್ಯಕ್ಚುಲಿ ಇದು ಹುಟ್ಟಿದ್ದೇ ಏನು ಅಂತಂದರೆ, ಬೇಸಿಕಲಿ ಈ ಸಿನಿಮಾದಲ್ಲಿರೋ ಈ ಹೀರೋ ಕ್ಯಾರೆಕ್ಟರ್ ಆಲ್ಮೋಸ್ಟ್ ಒಂದು 50% ನನ್ನ ಇದು ಮಾಡುತ್ತೆ, ಅಂದರೆ ನಂದು ರಿಫ್ಲೆಕ್ಟ್ ಮಾಡುತ್ತೆ ಆ್ಯಕ್ಚುಲಿ.
ನಿಮ್ದು ಕ್ಯಾರೆಕ್ಟರ್. ಓಕೆ.
ಅಂದರೆ ನಾನು ಇಷ್ಟು ವರ್ಷಗಳಲ್ಲಿ ಒಂದು ಸ್ಟ್ರಗಲ್ ನೋಡ್ಕೊಂಡು ಬಂದಿರ್ತೀವಲ್ವಾ, ಚಿಕ್ಕ ವಯಸ್ಸಲ್ಲೇ ಫ್ಯಾಮಿಲಿ ಅಂದ್ರೆ ಏನು, ಫ್ರೆಂಡ್ಸ್ ಅಂದ್ರೆ ಏನು, ಇದನ್ನೆಲ್ಲ ದಾಟ್ಕೊಂಡ್ ಬಂದಿರ್ತೀವಲ್ವಾ ನಾವು. ಅದಾಗ ಒಂದು ಹಂತ ಬಂದಮೇಲೆ ಸಿನಿಮಾ ಅಂದರೆ ಈಗ ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ಯಾವಾಗಲೂ ಅಷ್ಟೇ, ಯಾರೇ ಸಿಗ್ಲಿ ನಾನು ಅದೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈಗ ಇಷ್ಟು ವರ್ಷದಲ್ಲಿ ಎಲ್ಲರೂ ಹೆಂಗಿದ್ದೀರಾ, ಊಟ ಆಯ್ತಾ, ಪ್ರತಿಯೊಬ್ಬರು ಕೇಳೇ ಕೇಳ್ತಾರೆ. ಇದೊಂದು ಎಲ್ರಿಗೂ ಒಂದು ಮೋಡ್ ಸೆಟ್ ಆಗ್ಬಿಟ್ಟಿದೆ, ಇದನ್ನು ಕೇಳಬೇಕು ಅಂತ. ನಾನು ಸುಮಾರು ಜನಕ್ಕೆ ಅದನ್ನ ರಿಫ್ಲೆಕ್ಟ್ ಮಾಡಿದೆ, ಇಲ್ಲ ಕಷ್ಟದಲ್ಲಿದ್ದೀನಿ, ಹೆಲ್ಪ್ ಮಾಡ್ತೀರಾ, ಒಂದು 5,000 ಬೇಕು. ಏ ಅದೆಲ್ಲ ಹೆಂಗೆ ಸುಮ್ಮನೆ ಕೇಳಬೇಕಲ್ಲ ಅಂತ ಕೇಳೋದಷ್ಟೇ. ಊಟ ಆಯ್ತಾ, ಇಲ್ಲ ಊಟ ಕೊಡಿಸ್ತೀರಾ, ನಂಗೆ ಹೊಟ್ಟೆ ಹಸ್ತಾ ಇದೆ, ಏ ಸುಮ್ಮನೆ ಕೇಳಬೇಕಲ್ಲ ಅಂತ ಕೇಳ್ದೆ. ಈ ಥರ ಸುಮಾರು ಜನ ಹೇಳಕ್ ಶುರು ಮಾಡಿದ್ರ. ಆ್ಯಂಡ್ ಅಗೈನ್ ಏನು ಅಂತಂದ್ರೆ, ಎಷ್ಟೋ ಪಾತ್ರಗಳನ್ನ ನಾನು ದಿನ, ಯಾಕಂದ್ರೆ ನಾವು ಯೂಶ್ವಲಿ ಕತೆ ಬರಿಬೇಕಾಗಿರೋದು ಒಂದೇ ನೋಡಿ ಮಾಡಬೇಕು. ಯಾವುದೋ ಒಂದು ಸಿನಿಮಾ ನೋಡಿ ಇನ್ಫ್ಲುಯೆನ್ಸ್ ಆಗಿ ನಾನು ಈ ಥರ ಮಾಡ್ಬೋದು, ಇಲ್ಲಾಂದ್ರೆ ನಾನೇ ಅನುಭವಿಸ್ಬೇಕು. ಸೊ ಇವಾಗ ಗಣಿ ಬಿ ಕಾಂಪಾಸ್ ಹೆಂಗೆ ಮಾಡಿದ್ದೆ ಅಂತಂದ್ರೆ, ಒಬ್ಬ ಡಿಗ್ರಿ ಪಾಸ್ ಆದ ಹುಡುಗ ಹೆಂಗೆಲ್ಲ ಅವ್ನ ಸ್ಟ್ರಗಲ್ ಇರುತ್ತೆ ಅನ್ನೋದನ್ನ ಆ ಪೋರ್ಷನಲ್ಲಿ ಮಾಡಿದ್ದೆ. ಆ್ಯಂಡ್ ಈ ಪಾತ್ರನೇ ಟ್ರಿಗರ್ ಆಗ್ತಾ ಬಂತು. ಆ್ಯಂಡ್ ಅದಾಗಿ ಈ ಕತೆ ಬರಿಬೇಕು ಅನ್ನೋದೊಂದು ಥಾಟ್ ಶುರು ಆದಮೇಲೆ ನನ್ನ ಫ್ರೆಂಡ್ ಅಂತ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ ಟೀ ಕುಡಿಯೋಕೆ ಅಂತ. ನೈಟು ಒಂದು ಬಿಲ್ಡಿಂಗ್ ನೋಡ್ಬಿಟ್ಟು, ಮಗ ಅವರೆಲ್ಲ ಎಷ್ಟು ಆರಾಮಾಗಿರ್ತಾರೆ, ಕೋಟ್ಯಾಧಿಪತಿಗಳು, ಸೂಪರ್ ಲೈಫ್ ಅಲ್ವಾ, ನಾವು ಈ ಥರ ಬದುಕಕ್ಕೆ ಆಗಲ್ವಾ ಅಂತೆಲ್ಲ ಮಾತಾಡಿದ್ದ. ವಿತಿನ್ ಅ 1 ವೀಕ್ ನಮಗೆ ನ್ಯೂಸ್ ಬರುತ್ತೆ, ಆ ಮನೇಲಿ ಒಬ್ಬ ಏನು ಓನರ್ ಇದ್ದ ಅವ್ನು ಸತ್ತೋಗ್ಬಿಟ್ಟಿರ್ತಾನೆ. ಅದಾದ್ಮೇಲೆ ಅನ್ನಿಸ್ತು, ಗುರು ಅವರೆಲ್ಲ ಅಳ್ತಾ ಇದಾರೆ, ಎಲ್ರದ್ದು ನಾರ್ಮಲ್ ಅಲ್ವಾ ಗುರು, ಜೀವನ ನಶ್ವರನೇ, ಒಬ್ಬನ ಲೈಫ್ ಒಬ್ಬನಿಗೆ ಆರಾಮ್ ಅನ್ಸುತ್ತೆ, ನಾನು ನೋಡಿ ಇವನ್ ಆರಾಮ್, ಇವ್ನು ನೋಡಿ ಅವನು ಆರಾಮ್, ಒಬ್ರಿಗೊಬ್ರು ನೋಡ್ಕೊಂಡು ಕಾನ್ಫ್ಲಿಕ್ಷನಲ್ಲೇ ಬದುಕ್ತಾ ಇದೀವಿ, ಯಾರು ಖುಷಿಯಾಗಿಲ್ಲ ಒಟ್ಟಿನಲ್ಲಿ. ಸೊ ಹೌದು ಗುರು, ಹಂಗಂದ್ರೆ ಒಬ್ಬ ವ್ಯಕ್ತಿ ಆರಾಮಾಗಿರ್ಬೇಕಂದ್ರೆ ಏನು ಬೇಕು ಅನ್ನೋದೆಲ್ಲ ಥಾಟ್ಗಳು ಬ್ರೇಕ್ ಮಾಡ್ತಾ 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 ಹೋದೆ. ಆ್ಯಂಡ್ ಅಗೇನ್ ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಸರ್ ನಾನು ತುಂಬ ಲೈಟಾಗಿ ತೊಗೊಂಡ್ಬಿಟ್ಟಿದ್ದೆ ಸಿನಿಮಾನ ಅಂತ. ಥಿಯೇಟ್ರಿಗೆ ಬರೋರು ಜನ ಸಿನಿಮಾ ಸೂಪರ್ ಆಗಿದೆ ಅನ್ನೋರು OTTಲಿ ಸಿನಿಮಾ ನೋಡಿ ನನಗೆ 28,000 ಗೂಗಲ್ ಪೇ ಮಾಡಿದ್ದಾರೆ, 100-100 ರೂಪಾಯಿ ಹಿಂಗೆ, ಸಿನಿಮಾ ತುಂಬ ಚೆನ್ನಾಗಿದೆ ಅಪ್ಪ, ನಮ್ಗೆ ಅಲ್ಲಿ ಥಿಯೇಟ್ರಲ್ಲಿ ಕೊಡೋಕ್ಕಾಗಿಲ್ಲ ಅಂತ.
ಆದರೂ ಕೂಡ ನನಗೇನು ಅನ್ನಿಸ್ತು ಅಂದರೆ, ಇಲ್ಲ ನಾನು ಸಿನಿಮಾ ತುಂಬ ಲೈಟಾಗಿ ತೊಗೊಂಡ್ಬಿಟ್ಟಿದ್ದೀನಿ. ಅಂದರೆ ಓಕೆ, ಒಂದು ಫನ್ ಇದ್ರಾಯ್ತು, ಒಂದು ಎಮೋಷನ್ ಇದ್ರಾಯ್ತು, ಜನ ನೋಡ್ಬಿಡ್ತಾರೆ. ಆಮೇಲೆ ನನಗನ್ಸಕ್ಕೆ ಶುರು ಆಯಿತು, ಗುರು ಈಗ ಗಂಡ ಹೆಂಡ್ತಿನೇ ರೀಲ್ ಮಾಡ್ತಾರೆ, ಗಂಡ ಹೆಂಡ್ತಿನೇ ಅಳ್ತಾರೆ, ಗಂಡ ಹೆಂಡ್ತಿನೇ ನಗಿಸ್ತಾರೆ, ಎಲ್ಲ ಅವರವರೇ ಮಾಡ್ತಾ ಇದ್ದಾರೆ ಇವಾಗ. ಸೊ ಸಿನಿಮಾ ಅಂತ 2 ಅವರ್ ಎಕ್ಸ್ಪೀರಿಯನ್ಸ್ ಕೊಡಬೇಕಾದಾಗ ನಾನು ಏನು ಮಾಡಬೇಕು ಅಂದಾಗ ಈ ಆರಾಮ್ ಅರವಿಂದ್ ಸ್ವಾಮಿನೇ ಮಾಡೋಣ ಅಂತ ಫಿಕ್ಸ್ ಆಯಿತು. ಮಾಡಾದ್ಮೇಲೂ ನಾನು ಸುಮಾರು ಜನಕ್ಕೆ ಕತೆ ಹೇಳಿದ್ದೀನಿ. ಎಷ್ಟು ಜನಕ್ಕೆ ಅಂದರೆ ಮೋರ್ ದೆನ್ ನೀವು ನಂಬಲ್ಲ, 100 ಮೆಂಬರ್ಸಿಗೆ ಕತೆ ಹೇಳಿದ್ದೀನಿ. ಅಂದರೆ ಸುಮ್ಮನೆ ಹೋಗು, ಈಗ ನೀವು ನನಗೆ ಪರಿಚಯ ಆದರೆ ಸರ್ ಈಗ ನನ್ನ ಹತ್ರ ಒಂದು ಕತೆ ಮಾಡ್ಕೊಂಡಿದ್ದೀನಿ, ಹೆಂಗೆ ಅನ್ಸುತ್ತೆ ನಿಮಗೆ ಹೇಳಿ, ಏನಾದರೂ ಪಾಯಿಂಟ್ಸ್ ಕೊಡಿ ಅಂತ.
ಓಕೆ. ಹ್ಞೂ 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 ಓಕೆ ಓಕೆ ಅಂದರೆ ಸುಮ್ಮನೆ ಹೇಳಿರೋದು, ಹೀರೋಗಳಿಗೆ ಅಥವಾ ಪ್ರೊಡ್ಯೂಸರ್ಗಳಿಗಲ್ಲ, ಸುಮ್ಮನೆ ಹೇಳಿರೋದು ಜನಗಳಿಗೆ.
ಇಲ್ಲ ಸರ್, ಸುಮ್ಮನೆ ಜನಗಳಿಗೆ ಯಾರಾದರೂ ಒಬ್ಬ ಆಟೋದೊಂದು ಪರಿಚಯ ಅದನ್ನ ಅಲ್ಲಿ ಕೂರಿಸ್ಕೊಂತೀನಿ, ಅಣ್ಣ ಒಂದು ಅವರ್ ಟೈಮ್ ಇದ್ರೆ ಕುತ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಅವ್ನ ಲೈಫ್ ಕೇಳ್ಕೊತೀನಿ.
ಹ್ಞೂ
ಈ ಥರದ್ರಲ್ಲೂ ಒಂದಿಷ್ಟು ಪಾಯಿಂಟ್ ಸಿಕ್ಕಿದೆ ನನಗೆ. ಸೊ ಅದನ್ನು ಹೇಳಿದಾಗ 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 ಅವ್ರ ಪಾಯಿಂಟ್ ಆಫ್ ವ್ಯೂನು ಅರ್ಥ ಮಾಡ್ಕೊತ ಬಂದೆ ನಾನು. ಓಕೆ ಗುರು, ಅವ್ರಿಗೆ ಇದು ಇಷ್ಟ ಆಗ್ತಾ ಇದೆ, ಇಷ್ಟ ಆಗ್ತಾ ಇಲ್ಲ, ಕರೆಕ್ಷನ್ ಮಾಡಿ ಮಾಡಿ ಕತೆಗೆ ಒಂದು ವರ್ಷ ಕೂತೆ ಇಲ್ಲಿ ಬರೋಕ್ಕೂ ಮುಂಚೆ. ಇದು ಬೇಸಿಕಲಿ ನನಗೆ ಅಂತ ನಾನು ಮಾಡ್ಕೊಂಡಿದ್ದ ಕತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಗೈನ್ ನಾನೇನು ಅನ್ಕೊಂಡೆ, ಇದು ಮೂರಕ್ಕೆ ಮುನ್ನುಡಿ ಆಗಲಿ ಗುರು, ಇಲ್ಲ ಮೂರಕ್ಕೆ ಮುಕ್ತಾಯ ಆಗೋಗ್ಬಿಡ್ಲಿ. ಅಗೈನ್ ನಿಮಗೆ ಅಪ್ರಿಸಿಯೇಷನ್ ಪ್ರತಿ ಸತಿ ಬಂದು ಸಿನಿಮಾ ಚೆನ್ನಾಗಿದೆ ಅನ್ನೋದು ಬೇರೆ, ಅದು ಹಣವಾಗಿ ಕನ್ವರ್ಟ್ ಆಗೋದು ಬೇರೆ.
ಕರೆಕ್ಟ್.
ಏ ನಿಂತು ಒಳ್ಳೆ ನಟ ಗುರು, ಒಳ್ಳೆ ನಿರ್ದೇಶಕ, ಈ ಅಪ್ರಿಸಿಯೇಷನ್ ಹೊಟ್ಟೆ ತುಂಬಿಸಲ್ಲ ಸರ್. ನಾನೀಗ ಒಂದು ಒಳ್ಳೆ ಬಟ್ಟೆ ಹಾಕೊಬೇಕು, ಒಂದು ಒಳ್ಳೆ ಶೂ ಹಾಕೊಬೇಕು ಅಂದಾಗ ಅಗೈನ್ ಅದಕ್ಕೆ ದುಡ್ಡೇ ಬೇಕು.
ಎಕ್ಸಾಕ್ಟ್ಲಿ. ಹ್ಞೂ
ಆ್ಯಂಡ್ ಈ ಓಡ್ತಾ ಇರೋ ಪ್ರಪಂಚದಲ್ಲಿ ನಾವು ಕಲೆ ಕಲೆ ನಾನು ತುಂಬ ಸತಿ ಅನ್ಕೊಂತೀನಿ. ನನ್ನ ಫಸ್ಟ್ನೇ ಸಿನಿಮಾ ಯಾಕೋ ಏನೋ ಲೈಫಿನಲ್ಲಿ ಏನೂ ಆಗ್ತಿಲ್ಲ ಅಂತ ಒಂದು ಸಾಂಗು ತುಂಬ ವೈರಲ್ ಆಗಿತ್ತು ಈ ಸೋಷಿಯಲ್ ಮೀಡಿಯಾಲೆಲ್ಲ. ಅದನ್ನು ರೀಲ್ ಮಾಡಿದವನು 3 ಲಕ್ಷ ದುಡಿದಂತೆ.
ಹ್ಞೂ ಹ್ಞೂ
ಹಾಗೆ ನಾವು ಆಡಿಯೋ ಕೊಟ್ಟಾಗ ಭಾಳ ಕಮ್ಮಿ ಬಂತು ಅಮೌಂಟು. ಸೊ ನಾನು ಅದೇ ಯೋಚನೆ ಮಾಡಿದೆ, ಅಂದರೆ ಏನು ಗುರು ನಡೀತಾ ಇದೆ ಇಲ್ಲಿ, ನಂಗೆ ಅರ್ಥನೇ ಆಗ್ತಾ ಇರಲಿಲ್ಲ ಸರ್.
ಓಕೆ.
ಸೊ ಅಗೈನ್ ಈ ಸಿನಿಮಾ ಏನಾದರೂ ಮಾಡಲೇಬೇಕು, ಇದು ಪ್ರೊಡ್ಯೂಸರ್ ಕಮರ್ಷಿಯಲಿನೂ ವರ್ಕೌಟ್ ಆಗಬೇಕು, ಆ್ಯಂಡ್ ಸಿನಿಮಾ ನಾನು ಭಾಳ ಸೀರಿಯಸ್ ಆಗಿ ಮಾಡಬೇಕು ಅಂದ್ಕೊಂಡು ಪ್ರತಿ ಈಗ ರೆಗ್ಯುಲರ್ ಇದು ಕಾಮಿಡಿ ಸ್ಟೋರಿ ಅಂತಂದರೆ ಅಲ್ಲ ಗುರು, ಟ್ರಯಾಂಗಲ್ ಲವ್ ಸ್ಟೋರಿನ ಅಲ್ಲ, ಇದರಲ್ಲಿ ಸುಮಾರು ವಿಚಾರಗಳಿದೆ. ಆ್ಯಂಡ್ ಅಗೈನ್ ನಾನು ಅನ್ಕೊಂಡಿದ್ದೇನು ಅಂದರೆ ಒಂದೊಂದು ಸೆಕೆಂಡು ಇಂಪಾರ್ಟೆಂಟು, ಯಾವ ಕ್ಷಣದಲ್ಲೂ ಒಬ್ಬ ಆಡಿಯನ್ನ ಬೋರ್ ಮಾಡೋ ಅಧಿಕಾರ ನನಗಿಲ್ಲ, ಮ್ಯಾಕ್ಸಿಮಮ್ ಏನು ಕೊಡ್ಬೋದು ನನ್ನ ಕಡೆಯಿಂದ ಅನ್ನೋದಕ್ಕೆ ಫೈನಲ್ ತೊಗೊಂಡಿದ್ದೆ ಆರಾಮ್ ಅರವಿಂದ್ ಸ್ವಾಮಿ ಸರ್.
ಹ್ಞೂ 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 ಸೊ ನೀವು ಕೂಡ ನಿಮ್ಮ ಆರಾಮ್ ಮೋಡಿಂದ ಹೊರಗಡೆ ಬಂದು ಮಾಡಿರುವಂಥ ಸಿನಿಮಾ ಅಂತ ಹೇಳ್ಬೋದು.
ಖಂಡಿತವಾಗ್ಲು. ಅಂದರೆ ನನಗೂ ಇರಿಟೇಷನ್ ಆಗ್ತಾ ಇತ್ತು ಸರ್, 100%. ನಾನು ಹೇಳಿದ್ನಲ್ಲ ಕಂಫರ್ಟ್ ಝೋನಲ್ಲಿ ಮಾಡ್ತಾ ಇದ್ದೆ ಅಂತ, ಎಡಿಟಿಂಗ್ ಸಾಕ್ಬಿಡು, ಡಬ್ಬಿಂಗ್ ಸಾಕ್ಬಿಡು ಸಾಕ್ಬಿಡು, ಈ ಥರ ಇದ್ದವನು. ಇಲ್ಲ ಗುರು, ನಾವು ಜನನ ಎಷ್ಟು ಸಿಂಪಲ್ ಆಗಿ ತೊಗೊಂತೀವೋ ನಾವು ಅಷ್ಟು ಸಿಂಪಲ್ ಆಗ್ಬಿಡ್ತೀವಿ ಲೈಫಲ್ಲಿ. ಯಾವತ್ತೂ ಒಂದು ರಿಸ್ಕ್ ತೊಗೊಬೇಕು ಅಂತ ಅನ್ನಿಸ್ತು. ಸೊ ಸುಮಾರು ಈಗ ಇಲ್ಲಿಂದ ನಾನು ನೆಕ್ಸ್ಟ್ ಮಾಡೋ ಸಿನಿಮಾಗಳು ಇನ್ನೂ ರಿಸ್ಕ್ ತೊಗೊತೀನಿ ಸರ್. ಯಾಕಂದರೆ ನಾವು ಆರಾಮಾದಷ್ಟು ನಮ್ಮನ್ನ ಜನ ಆರಾಮಾಗಿ ಕೊಡೋಕೆ ಬಿಡಲ್ಲ ಆ್ಯಕ್ಚುಲಿ.
ಹ್ಞೂ ಬಿಡಲ್ಲ ಬಿಡಲ್ಲ, ನಿಜ ನಿಜ ನಿಜ. ನೀವು ನಿಮ್ಮನ್ನು ಸೀರಿಯಸ್ ತಗೊಂಡಾಗ, ನಿಮ್ಮ ಸಿನಿಮಾನ ಸೀರಿಯಸ್ ತಗೊಂಡಾಗ ಅಷ್ಟೇ ಅವ್ರು ನಿಮ್ಮನ್ನು ಸೀರಿಯಸ್ ತಗೊಳ್ಳೋದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಎಕ್ಸಾಕ್ಟ್ಲಿ.
ಯಾಕಂದರೆ ನನ್ನ ವೆರಿ ಕೆರಿಯರ್ ಬಿಗಿನಿಂಗಲ್ಲಿ ವಿಲ್ಸನ್ ಗಾರ್ಡನಲ್ಲಿ ರಿಷಬ್ ಅಣ್ಣನ ಮೀಟ್ ಆಗಿದ್ದೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅವಕಾಶ ಕೇಳ್ಕೊಂಡು ಹೋದಾಗ.
ಹ್ಞೂ
ಸೊ ಅವಾಗ ಅವ್ರು ಹೇಳಿದರು, ಲೈಕ್ ಈಗ ಎಲ್ಲರೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೀನು ಬಂದರೆ ಒಂದು ಊಟ ಎಕ್ಸ್ಟ್ರಾ ಹಾಕ್ಬೇಕಾಗತ್ತೆ ಅಂತಂದಿದ್ರು ಆ್ಯಕ್ಚುಲಿ. ಸೊ ನಾನು ಅವಾಗ ಅಂದ್ಕೊಂಡೆ, ಗುರು ಏನಿದೆ ಊಟಕ್ಕೆ ಲೆಕ್ಕ ಹಾಕ್ಬಿಟ್ರಲ್ಲ ಇವರು ಅಂತ.
ಅಗೇನ್ ಇವಾಗ ನಾನು ಡೈರೆಕ್ಟರ್ ಆದಾಗ ನನಗನ್ಸುತ್ತೆ ಆ ಒಂದು ಊಟದ ಒಂದು ಹೊತ್ತು ಊಟದ ಬೆಲೆ ಏನು ಏನು ಎತ್ತ. ಆ್ಯಂಡ್ ಅಗೇನ್ ಅವ್ರು ತುಂಬ ಚಿಕ್ಕ ಆಫೀಸಲ್ಲಿ ಇದ್ರು ಅವಾಗ. ಇವಾಗ ಅವ್ರ ಸ್ಟೇಜ್ ಗ್ರೋತ್ ಎಲ್ಲ ನೋಡ್ತಾ ಇದ್ರೆ, ಗುರು ಸಿನಿಮಾ ನೀನು ಎಷ್ಟು ಸೀರಿಯಸ್ ಆಗಿ ತಗೊಂತೀಯೋ ಸಿನಿಮಾ ಹಂಗೆ ನಿನಗೆ ಕೊಡುತ್ತೆ. ಯಾವಾಗ ನಾವು ಅದನ್ನ ಓಕೆ ಗುರು, ಅದು ಪ್ರತಿ ಸತಿ ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕಾದಾಗೂ ಒಂದು ಅಬ್ಸರ್ವ್ ಮಾಡ್ತೀನಿ, ಎಲ್ಲರೂ ನೆಗೆಟಿವ್ ತುಂಬೋದು, ಜನ ಬರ್ತಾ ಇಲ್ಲ, ಇದಾಗ್ತಾ ಇಲ್ಲ, ಅಲ್ಲಿ ಹೋಗ್ತಾ ಇಲ್ಲ, ಇದು ಸೇಲ್ ಆಗ್ತಾ ಇಲ್ಲ ಗುರು, ಎಲ್ಲವೂ ಸತ್ಯ. ಅಂದ್ರೆ ಅಗೈನ್ ನಾವೀಗ ಹೆಂಗ್ ಸಿನಿಮಾ ಮಾಡ್ತಾ ಇದೀವಿ, ನಾನೇ ಇವಾಗ ಜನ ಅಳ್ತಾ ಇದಾರೆ ಅಂತ ಅಂದ್ಬಿಟ್ಟು ಯಾರೋ ಒಬ್ಬ ಡೈರೆಕ್ಟರ್ ಅಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಥಿಯೇಟರ್ ಹೋಗಿ ಸಿನಿಮಾ ನೋಡಿದ್ದೀನಿ, ಆವಾಗ ಚೆನ್ನಾಗಿಲ್ಲ ಸಿನಿಮಾ. ಅಗೈನ್ ನಾನು ಹೋಗಿ ಹತ್ರ ಜನಕ್ಕೆ ಏನನ್ಸುತ್ತೆ, ಇವನು ಚೆನ್ನಾಗಿಲ್ದಿರೋದ ಮಾಡ್ತಾ ಇದ್ದಾನೆ ಅದಕ್ಕೆ ಅಳ್ತಾ ಇದ್ದಾನೆ ಅಂತ ಅಂತಾರೆ. ಸೊ ಫೈನಲಿ ಪ್ರಾಡಕ್ಟ್ ಇವಾಗ ಏನಂತಂದ್ರೆ KGF confident ಆಗಿ ಮಾಡಿದ್ರ, ಕಾಂತಾರ ಕಾನ್ಫಿಡೆಂಟ್ ಆಗಿ ಮಾಡಿದ್ರೆ, ಅಗೈನ್ ನನಗೆ ಅದು ಹೇಳ್ತಾರೆ ಏನಂತ, ದೊಡ್ಡವರು ಗುರು ದುಡ್ಡಿದೆ ಖರ್ಚು ಮಾಡ್ತಾರೆ, ಅದನ್ನ ಅವ್ರು ಎನ್ಕೇಜ್ ಮಾಡ್ಕೊಳಕ್ ಬರುತ್ತೆ. ಅಗೈನ್ ಸಣ್ಣ ಸಿನಿಮಾಗಳು ಯಾವ್ದು ಗೆದ್ದಿದೆ ಗುರು ಅಂತನೂ ಅದನ್ನು ಕೇಳ್ತಾರೆ ಪ್ರಶ್ನೆ. ನಾನು ಹೇಳೋದೇನು ಅಂತಂದ್ರೆ, ಈಗ ಮಲಯಾಳಂ ಇಂಡಸ್ಟ್ರಿ 10 years back ಹೆಂಗಿತ್ತು, ಇವಾಗ ಹೆಂಗಿದೆ. ನಾವೇ ಚೇಂಜ್ ಮಾಡಿಲ್ಲ ಅಂತಂದ್ರೆ, ನಮ್ಮಲ್ಲೇ ಒಂದು ಚೇಂಜಸ್ ತಗೊಂಡಿಲ್ಲ ಅಂತಂದ್ರೆ, ನಾವು ಆಡಿಯನ್ಸ್ನ ಓಕೆ ಗುರು ಇವ್ರು ಏನು ಮಾಡಿದ್ರು ತಗೋತಾರೆ, ಒಂದು ಕಾಮಿಡಿ, ಒಂದು ಹಳ್ಳಿ, ಒಂದು ಇಷ್ಟು ಜನ ಫ್ರೆಂಡ್ಸು, ಫನ್ನು ಇದೇ ತಗೊಂತಾರೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾನಿದ್ರೆ ಯಾವಾಗ ಬದಲಾವಣೆ ಆಗುತ್ತೆ?
ಎಕ್ಸಾಕ್ಟ್ಲಿ.
ಸೊ ಆ ಒಂದು ಮೈಂಡ್ ಸೆಟ್ಟಿಂದ ನಾನು ಆಚೆ ಬಂದು ಮಾಡಿದ್ದೀನಿ ಸರ್ ಈ ಸಿನಿಮಾನ.
ವಂಡರ್ಫುಲ್. ಆಡಿಯನ್ಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಡಿಯನ್ಸ್ ಬದಲಾಗಿದ್ದಾರೆ, ಇನ್ನು ನಾವು ಬದಲಾಗಬೇಕು ಆ್ಯಕ್ಚುಲಿ. ಆಡಿಯನ್ಸ್ ಅಲ್ವಾ, ಆಡಿಯನ್ಸ್ ನೀವು ಹೇಳ್ದಂಗೆ ಆಡಿಯನ್ಸ್ ಕ್ಲೀಶೆಗಳನ್ನ ತಿರಸ್ಕರಿಸಿದ್ದಾರೆ, ಆಡಿಯನ್ಸು ಜಾತ್ರೆ ಸಿನಿಮಾಗಳನ್ನ ತಿರಸ್ಕರಿಸ್ತಾರೆ, ಆಡಿಯನ್ಸು ಸುಳ್ಳು ಸುಳ್ಳು ಕಮರ್ಷಿಯಲ್ ಎಲಿಮೆಂಟ್ಗಳನ್ನ ತಿರಸ್ಕರಿಸ್ತಾರೆ.
ಹೌದು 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 ಹೌದು
ಆಡಿಯನ್ಸು ಓಕೆ, ನೀವು ಕಮರ್ಷಿಯಲ್ ಮಾಡ್ತೀರಾ, ನೀವು ಎಮೋಷ್ನಲ್ ಮಾಡ್ತೀರಾ, ನೀವು ಕಾಮಿಡಿ ಮಾಡ್ತೀರಾ, ನೀವು ಜೆನ್ಯೂನ್ ಆಗಿ ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದೆ ಒಂದು ಪ್ಯಾಷನ್ ಇದೆಯಾ, ನಿಮ್ಮ ಹಿಂದೆ ಕನ್ವಿಕ್ಷನ್ ಇದೆಯಾ, ಅದು ನೋಡ್ತಾರೆ ಅಲ್ವಾ?
ಹೌದು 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 ಸರ್, 100% ನೋಡ್ತಾರೆ.
ಸೊ ಹೀಗಾಗಿ ಆಡಿಯನ್ಸ್ ಯಾವಾಗಲೂ, ಆಮೇಲೆ ಆಡಿಯನ್ಸ್ಗೆ ನನಗೂ ಅನ್ಸೋದಂದರೆ ಒಂದು ಸಿನಿಮಾ ಒಂದು ಮಾತು ಕೇಳಿದಾಗಲೂ ಕೂಡ, ಈಗ ನೀವು ಮಾತು ಹೇಳಿದರೆ ನೀವು ಸತ್ಯ ಹೇಳ್ತಾ ಇದ್ದೀರಾ ಸುಳ್ಳು ಹೇಳ್ತಾ ಇದ್ರಲ್ಲ ಅನ್ನೋದು ಕೂಡ ಆಡಿಯನ್ಸ್ಗೆ ಗೊತ್ತಾಗುತ್ತೆ.
ಹೌದು, ಗೊತ್ತಾಗುತ್ತೆ ಸರ್, 100% ಗೊತ್ತಾಗುತ್ತೆ.
ಸೊ ಹೀಗಾಗಿ ಅವರು ನನ್ನ ಪ್ರಕಾರ ಅವ್ರ ಜಜ್ಮೆಂಟ್ ಇರುತ್ತಲ್ಲ 99% ಕರೆಕ್ಟಾಗಿರುತ್ತೆ.
ಅವರು ಕರೆಕ್ಟಾಗಿರುತ್ತೆ ಸರ್, 100% ಕರೆಕ್ಟಾಗಿರುತ್ತೆ. ನಾವು ಪ್ರತಿ ಸತಿ ಅವ್ರನ್ನ ಏನು ಅನ್ಕೊಂತೀವಿ, ಇವ್ರಿಗೇನು ಗೊತ್ತಾಗಲ್ಲ, ಎಲ್ಲನೂ ಈಗ ಆಡಿಯನ್ಸ್ಗೆ ಪ್ರತಿಯೊಂದು ಗೊತ್ತಾಗಿದೆ. ಯಾವ್ದು ನೀವು ಫೇಕ್ ಫಿಲ್ಲಿಂಗ್ ಮಾಡಿಸ್ತಾ ಇದೀರ ಅನ್ನೋದು ಗೊತ್ತಿದೆ, ಯಾವ್ದನ್ನ ನೀವು ಸುಮ್ಮನೆ ಬಾಯ್ ಬಡ್ಕೋತಾ ಇದೀರ ಅಂತ ಯಾರು ಸೆಲೆಬ್ರಿಟಿ ಹೇಳಿದ್ರು ನಂಬಲ್ಲ. ಈಗ ನನಗೆ ಯಾರೋ ಒಬ್ರು ಹೇಳಿದ್ದು ಆ್ಯಕ್ಚುಲಿ, ನಾನು ಒಬ್ರ ಹತ್ರ ಬೈಟ್ಸ್ ತಗೊಳಕ್ ಹೋಗಿದ್ದೆ, ರಜನಿಕಾಂತೆ ಬಂದ್ಬಿಟ್ಟು ನಿನಗೆ ಇಲ್ಲಿ ಪಪ್ಪಿ ಕೊಟ್ಬಿಟ್ಟು ಸೂಪರ್ ಆಗಿದೆ ನೋಡಿ ಅಂದ್ರು ನೋಡಲ್ಲ ಕಣ, ಜನಕ್ಕೆ ನೋಡ್ಬೇಕು ಅನ್ಸಿದ್ರೆ ಮಾತ್ರ ನೋಡ್ತಾರೆ, ಅದಕ್ಕೆ ಏನ್ ಬೇಕು ಅದನ್ನ ಮಾಡು, ನನ್ನ ಬೈಟ್ಸ್ ಏನು ಯೂಸ್ ಆಗಲ್ಲ ಅಂತಂದಿದ್ರು.
ಹೆಂಗೆ ಅಂದರೆ ನಾನು ಮೊನ್ನೆ ಹೇಳ್ತೆ, ಪ್ರಚಾರ ಅಂದರೆ ಹೆಂಗೆ ಅಂದರೆ ಒಂದು ಪ್ರಾಡಕ್ಟ್ ಇದೆ ಅಂತ ಪರಿಚಯ ಮಾಡಿಸೋದಷ್ಟೇ ಪ್ರಚಾರದ ಕೆಲಸ.
ಹೌದು ಹೌದು,
ಪ್ರಾಡಕ್ಟ್ ಅಂದರೆ ಈಗ ಒಂದು ಅಂಗಡಿ ಹೋಗ್ತೀವಿ, ಯಾವುದೋ ಒಂದು ನೀವೇನೋ ತೊಗೋಬೇಕಾಗಿದೆ ಅಂತ ಅನ್ಕೊಳ್ಳಿ, ಆ ಪ್ರಾಡಕ್ಟ್ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ, ನೀವು ಅದನ್ನು ಕೇಳೋದೇ ಇಲ್ಲ.
ಕೇಳಲ್ಲ ಸರ್.
ಸೊ ನೀವು ಅದು ಇದೆ ಅಂತ ಗೊತ್ತಾದಾಗ ನೀವು ಕೇಳ್ತೀರಾ, ಅದು ಇದೆಯಾ ಅದು ಅಂತ ಕೇಳ್ತೀರಾ.
ಹೌದು, ಕೇಳ್ತೀರ. ಹೌದು
ಅದು ಒಂದ್ಸಲ ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ನೀವು ಮತ್ತೆ ಮತ್ತೆ ಅದನ್ನು ಯೂಸ್ ಮಾಡ್ತೀರಾ. ಹಾಗೆ ಅಷ್ಟೇ ಬಿಟ್ಟರೆ ಪ್ರಮೋಷನಿಂದ ಇನ್ನೊಂದೇನೋ ಮತ್ತೊಂದೇನೋ ಖಂಡಿತ ಆಗಲ್ಲ.
ಹೌದು ಹೌದು ಹೌದು
ಇನ್ನೊಂದು ನಾ ಏನೋ ನಾನು ಒಂದ್ಸಲ ಏನಾಯಿತು ನಿಮ್ಮ ಒಂದು ಅನುಭವ ಹೇಳ್ತೀನಿ. ಒಬ್ಬರು ಬಂದರು ನನ್ನ ಹತ್ರ, ಸರ್ ಒಂದು ಸಿನಿಮಾ ಮಾಡಿದ್ದೀನಿ, ದಯವಿಟ್ಟು ಬನ್ನಿ ನೀವು ನನಗೆ ಪ್ರಮೋಷನ್ ಮಾಡಿಕೊಡಿ ಅಂದರು. ನಾನು ಆಯಿತು ಮಾಡೋಣ ಅಂತಂದೆ. ನಾನು ತುಂಬ ಬ್ಯುಸಿ ಇದ್ದೆ. ಇಲ್ಲ ಸರ್ ನೀವು ಯಾಕೋ ನಿಮ್ಮ ಮನ್ಸು ನನಗೆ ಆ ಸಿನಿಮಾ ಬಗ್ಗೆ ನಂಗೆ ಗೊತ್ತಿಲ್ಲ, ನನಗದು ಇದನ್ನು ಟ್ರೇಲರ್ ನೋಡಿದ್ರೆ ನಂಗೆ ಏನು ಅನಿಸ್ಲಿಲ್ಲ, ಇದು ಏನು ಆ ಥರ ಪ್ರಮೋಷನ್ ಮಾಡಬೇಕಾ ಅನ್ನಿಸ್ಲಿಲ್ಲ ನನಗೇನು.
ಹ್ಮ್ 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 ಹ್ಮ್
ಆಮೇಲೆ ನೀವು ಸಿನಿಮಾ ನೋಡಿ ಅಂತಂದರು. ಪಾಪ ಸಿನಿಮಾ ನೋಡಿ ಅಂತ ಕರೆದಾಗ ನಾವು ಗೌರವಿಸ್ಬೇಕಲ್ವ, ಈ ಸಿನಿಮಾ ನೋಡಿ ಬನ್ನಿ ನೀವು ನಮಗೆ, ಆಮೇಲೆ ನೀವು ಒಂದು ಇಂಟರ್ವ್ಯೂ ಮಾಡಿ ಅಂದಾಗ ಏ ಪಾಪ ಜೆನ್ಯೂನಾಗಿ ಕರೀತಾರೆ ಅಂತ ಹೋದೆ ನಾವು. ಅಭಿಷೇಕ್, ನೀವು ನಂಬಲ್ಲ, ಜನ ತುಂಬಿಸ್ಬಿಟ್ಟಿದ್ದಾರೆ, ದುಡ್ಡು ಕೊಟ್ಟು ಜನ ತುಂಬಿಸ್ಬಿಟ್ಟಿದ್ದಾರೆ.
ಹ್ಮ್ ಹೌದು ಹೌದು, ಅದು ನಡೆಯುತ್ತೆ.
ಓಕೆ, ಆಮೇಲೆ ಅವರು ಈ ವ್ಯಕ್ತಿ ಈ ಡೈರೆಕ್ಟ್ರೇ ಅದರಲ್ಲಿ ಒಂದು ರೋಲ್ ಕೂಡ ಮಾಡಿದ್ದಾನೆ. ಇವನ್ ಬಂದಾಗೆಲ್ಲ ಸುಮ್ಮನೆ ಸುಮ್ಮನೆ ಚಪ್ಪಾಳೆ ಶಿಳ್ಳೆ ಹೊಡಿತಾ ಇದ್ದಾರೆ.
ಹೌದು
ಸಿನಿಮಾ ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ, ಪಾಪ ಯಾರೋ ಯಾರೋ ಒಬ್ರು ಲೇಡಿ ದುಡ್ಡು ಹಾಕಿದ್ದಾರೆ.
ಹೌದು
It was so bad. ನನಗೆ ಆಮೇಲೆ ನನಗನ್ನಿಸ್ತು, ಈ ಥರ ಎಲ್ಲ ಸುಳ್ಳು ಹೇಳಿ, ಈ ಥರ ಎಲ್ಲ ಮಾಡಿ, ನನಗೂ ಸುಳ್ಳು ಹೇಳಿದ್ರು ಅವರು.
ಹೌದು
ಸಿನಿಮಾ ಬರ್ತಾ ಇದ್ದಾರೆ, ಜನ ನೋಡ್ತಾ ಇಲ್ಲ, ರೀಚ್ ಆಗ್ತಾ ಇಲ್ಲ, ಸಿನಿಮಾ ಜನ ಬರ್ತಾ ಇಲ್ಲ, ಬರೋರ್ನೆಲ್ಲ ಇವ್ರು ಫೇಕ್ ಮಾಡಿರುವಂಥದ್ದು.
ಹೌದೌದು ಹೌದು ಹೌದು.
So this is
whole industry ಈಗ ಹೆಂಗಾಗಿದೆ ಅಂದ್ರೆ ತೋಳ ಬಂತು ತೋಳ ಕತೆ ಆಗ್ಬಿಟ್ಟಿದೆ ಸರ್. ಅಂದ್ರೆ ಪ್ರತಿಯೊಬ್ರು ಅದೇ ಹೇಳ್ತಾರೆ. ಈಗ ನಮ್ಮ ಸಿನಿಮಾ ಅದ್ಭುತ ಅಂತ ಅಳ್ತಾರೆ ಒಬ್ರು, ಚೆನ್ನಾಗಿ ಗುರು 100% ಹೇಳ್ತೀನಿ, ಆಡಿಯನ್ಸ್ ಚೆನ್ನಾಗಿದ್ರೆ ಬಂದೇ ಬರ್ತಾರೆ. ಈಗ ಪ್ರಾಮಿನೆಂಟ್ ಆಗಿ ಇವಾಗ ನೀವು ಹಾಸ್ಟೆಲ್ ಹುಡುಗರು ಸಿನಿಮಾ ತಗೊಂಡ್ರೆ ಇವಾಗ ಬಂದ್ರು ಪ್ರಮೋಟ್ ಮಾಡಿದ್ರು, ಅವ್ರಿಗೇನು ಬರಬೇಕು ಬಂತು ಹೋದ್ರು. ಅಂಡ್ ಅಗೈನ್ ಈಗ ಬ್ಲಿಂಕ್ ಆಗಲಿ ಇದಾಗ್ಲಿ ಯಾವುದು ಇನ್ನೊಂದು ಸಿನಿಮಾ ಬಂತು ಶಾಕಾಹಾರಿ ಅಂತಲ್ಲ, ಸಿನಿಮಾಗಳು ನಿಮಗೂ ತಲುಪಿದೆ ಸರ್, ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ ಹೌದು ಹೌದು,
ಚೆನ್ನಾಗಿರೋ ಸಿನಿಮಾಗಳು ಕಿವಿಗೆ ಬೀಳದೆ ಅಂತೂ ಹೋಗಲ್ಲ. ಅಂಡ್ ಅಗೈನ್ ಆ ಸಿನಿಮಾಗಳಲ್ಲೂ ನಾನು ಅಲ್ಲಿ ಏನು ಸ್ಟಡಿ ಮಾಡಿದ ಪ್ರಕಾರ ನನಗನ್ಸಿದ್ದೇನು ಅಂದ್ರೆ ಪ್ರಚಾರದ ಕೊರತೆನೇ.
ಹೋಗಲ್ಲ, ಕರೆಕ್ಟ್.
ಅಗೈನ್ ಗೊತ್ತಿಲ್ಲ ಅದು. ಈಗ ಅಗೈನ್ ಎಲ್ಲರೂ ನಾವು ಪ್ರತಿ ಸತಿ ಏನಂತೀವಿ, ಮಲಯಾಳಂ ಇಂಡಸ್ಟ್ರಿ ಬಂದಿದ್ದಾರೆ, ಇದು ಬಂದಿದ್ದಾರೆ. ನಾನು ಪ್ರತಿ ಎರಡು ಸಿನಿಮಾದಲ್ಲೂ ಕೇಳಿದ್ದೀನಿ ಸರ್ ಈ ಮಾತು, ನೀನು ತಮಿಳ್ ಇಂಡಸ್ಟ್ರಿಲಿ ಇರಬೇಕಿತ್ತು, ತೆಲುಗು ಇಂಡಸ್ಟ್ರಿಲಿ ಇರಬೇಕಿತ್ತು. ಗುರು ಎಲ್ಲ ಇಂಡಸ್ಟ್ರಿನೂ ಇಲ್ಲಿ ಬೆಳೆಸ್ತಾ ಇದ್ದಾರೆ ಆ್ಯಕ್ಚುಲಿ. ಇಲ್ಲೂ ಕೋಟಿಗಟ್ಟಲೆ ಯಾವುದು ಮಂಜುಮೇಳ ಬಾಯ್ಸ್ ಅನ್ನೋ ಸಿನಿಮಾಗೆ 10 ಕೋಟಿ ಶೇರ್ ಕರ್ನಾಟಕದಿಂದ ಹೋಗಿದೆ.
ಕರೆಕ್ಟ್.
ಇಲ್ಲಿ ನಾವು ಪ್ರಾಪರಾಗಿ ಸಿನಿಮಾ ಮಾಡ್ತಾ ಇಲ್ಲ. ನಮ್ಮ ಮನೇಲಿ ಊಟ ಚೆನ್ನಾಗಿಲ್ಲ ಅಂದಾಗಲೇ ಹೋಟ್ಲಿಗೆ ಹೋಗ್ತೀವಿ, ಅಗೈನ್ ಮತ್ತೆ ಮನೆಗೆ ಬಂದು ಊಟ ಮಾಡೇ ಮಾಡ್ತೀವಿ. ಸೊ ಒಳ್ಳೆ ಸಿನಿಮಾಗಳು ಕೊಡೋದು ನಮ್ಮ ಜವಾಬ್ದಾರಿ ಸರ್. ನಾನು ಅದಕ್ಕೆ ನಾನು ಹೇಳಿದ ಇಡೀ ತಂಡನೂ ಕೂಡ ಅದಕ್ಕೆ, ಇವನ್ ಅನೀಶ್ ಆಗಿರ್ಬೋದು, ಪ್ರೊಡ್ಯೂಸರ್ಗಳಾಗಿ ನಾನು ಆಗಿರ್ಬೋದು, ಆ್ಯಂಡ್ ಅದನ್ನು ಹೇಳ್ತೀನಿ ನಾನು ಅವ್ರಿಗೆ, ಅವ್ರು ತುಂಬ ಸೀರಿಯಸ್ ಆದಾಗ ನಾನು ಅವ್ರ ಹತ್ರ ಸಿಗಾಕೊಂಡಿದ್ದೀನಿ. ಅಂದರೆ ಅವರು ಕೂಡ ಕೆಲವೊಂದು ಅನ್ಕೊಂಡಿರ್ತಾರೆ ಓಕೆ it's okay ನಡೆಯುತ್ತೆ ಅಂತ, ಬಟ್ ಅವರು ಸೀರಿಯಸ್ ಆಗಿದ್ರು. ಯಾಕಂತಂದರೆ ಒಂದು ಸಿನಿಮಾ ಪ್ರತಿಯೊಂದು ಟೀಮಲ್ಲೇ ಮಾಡೋದು. ಈಗ ನಂದೇನೋ ವಿಷನ್ ಇರುತ್ತೆ, ಹೀರೋ ಅದಕ್ಕೆ ಸಾಥ್ ಕೊಟ್ಟಿಲ್ವಾ ಬಿತ್ತು ಕತೆ. ಆ್ಯಂಡ್ ಅಗೇನ್ ನಾನೇನೋ ಒಂದು ಫನ್ ಕ್ರ್ಯಾಕ್ ಮಾಡೋಣ, ಇದನ್ನ ಮಾಡೋಣ, ಇಲ್ಲ ನಾನು ಆಗಲ್ಲ ಮಾಡಲ್ಲ ಅಂದರೆ ಮುಗೀತಲ್ಲಿಗೆ. ಆ್ಯಂಡ್ ಅಗೇನ್ ಪ್ರೊಡ್ಯೂಸರ್ ಇದಕ್ಕೆ ನಾನು ದುಡ್ಡು ಹಾಕಲ್ಲ ಅಂದರೆ ಮುಗೀತ್ ಕತೆ. ನಾನು ಇಲ್ಲೊಂದು ಸೀನ್ ಇದೆ, ಆರಾಮ್ ಅರವಿಂದ್ ಸ್ವಾಮಿ, ಇಲ್ಲೊಂದು ಮದುವೆ ಸೆಟಪ್ ಸೀನ್ ಇದೆ. ಆ್ಯಂಡ್ ನಾನು ಅದಕ್ಕೆ ಮಿನಿಮಮ್ ಜೂನಿಯರ್ಸ್ನ ಕೇಳಿದ್ದೆ, ಅವ್ರದಕ್ಕೆ 3ರಷ್ಟು ಕೊಟ್ಟರು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೇಮ್. ನೀವು ಅದು ಕೊಟ್ಟಾಗ ಚೆನ್ನಾಗಿ ಕಾಣುತ್ತೆ ಸರ್. ನಾವು ಬರಲ್ಲ ಬರಲ್ಲ ಜನ ಬರಲ್ಲ ಬಿಗಿನಿಂಗಲ್ಲೇ ನೆಗೆಟಿವ್ ಇಟ್ಕೊಂಡು, ನಾನು ಹೇಳಿದ್ದೀಗ ನೀವು ಹಾಲ್ನ ಇಟ್ಕೊಂಡು ಪಕ್ಕದಲ್ಲಿ ಒಂದು ನಿಂಬೆಹಣ್ಣು ಇಟ್ಕೊಂಡು, ಅಲ್ಲ ನನ್ನದು ಏನು ಮಾಡಲಿ ಏನು ಮಾಡಲಿ ಹಿಂಡ್ಬಿಟ್ರೆ ಅದು ಹಂಗೆ ಹೊಡೆದೇ ಹೋಯ್ತಲ್ವ ಅದನ್ನು, ಅದೇ ನೆಗೆಟಿವ್ ಥಾಟು ಸರ್. ನಾವು ಕಂಪ್ಲೀಟ್ ಪಾಸಿಟಿವ್. ಇವಾಗ ನಾನೀಗ ಏನೀಗ ಎಲ್ಲರೂ ಕೇಳ್ತಾರೆ, ನೀನು ಅಭಿಷೇಕ್ ಶೆಟ್ಟಿ ಅಲ್ವಾ, ಶೆಟ್ರಿಗೆ ಗ್ಯಾಂಗ್ ಇಲ್ವಾ, ಅದು ಇಲ್ವಾ ಅಂತೆಲ್ಲ ಕೇಳ್ತಾರೆ ಆ್ಯಕ್ಚುಲಿ. ಸೊ ಇಲ್ಲಿ ಗ್ಯಾಂಗಿನ ಅಗತ್ಯನೂ ಇಲ್ಲ, ಒಂದು ಒಳ್ಳೆ ಸಿನಿಮಾಗಳ ಅಗತ್ಯ ಇದೆ ಅಂತ ಪ್ರತಿ ಸತಿ ಹೇಳ್ತೀನಿ. ಆ್ಯಂಡ್ ಅಗೈನ್ ನೋಡೋಣ, ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಸರ್.
ಎಕ್ಸಾಕ್ಟ್ಲಿ.
ತುಂಬ ಕರೆಕ್ಟ್, ತುಂಬ ಚೆನ್ನಾಗಿ ಹೇಳಿದ್ರಿ ನೀವು ನಿಮ್ಮ ಸಿನಿಮಾದ ಬಗ್ಗೆ ಮತ್ತು ಆಡಿಯನ್ಸ್ ಬಗ್ಗೆ.
ಹೌದು.
ಈಗ ಸಿನಿಮಾದ ಕಾನ್ಸೆಪ್ಟ್ ಕೂಡ ನೀವು ಹೇಳಿದ್ರಿ.
ಹೌದು.
ಬಟ್ ಮೂರನೇ ಸಿನಿಮಾ ನಿಮ್ಮದು ಕೂಡ, ಅನೀಶ್ ಜೊತೆ ಮೊದಲನೇ ಸಿನಿಮಾ, ಮಿಲನ್ ಅವ್ರ ಜೊತೆ ಕೂಡ ಮೊದಲನೇ ಸಿನಿಮಾ.
ಹೌದು, ಹೌದು, ಮೊದಲನೇ ಸಿನಿಮಾ ಸರ್
ಸೊ ಹೇಗಿತ್ತು ಇವ್ರ ಜೊತೆಗೆ ನಿಮ್ಮ?
ಇದು. ಆ್ಯಕ್ಚುಲಿ ಈ ಸಿನಿಮಾ ಒಂದು ಎಲ್ಲ ಹೊಸ ಅನುಭವಗಳಿಗೆ ಒಂಥರ ನನಗೆ ಒಂಥರ ಓಪನಿಂಗ್ ಸರ್. ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಫ್ಲೈಟ್ ಹತ್ತಿರಲಿಲ್ಲ. ಆ್ಯಂಡ್ ಫಸ್ಟ್ ಟೈಮು ಥೈಲ್ಯಾಂಡ್ಗೆ ಹೋಗ್ಬಿಟ್ಟು ಬಂದೆ. ಅಂದರೆ ಇದು ಫಾರ್ the shoot, ಇದು ಆರಾಮ್ ಅರವಿಂದ್ ಸ್ವಾಮಿ ಶೂಟ್ಗೆ. ಆ್ಯಂಡ್ ಅನೀಶ್ ಜೊತೆ ಫಸ್ಟ್ನೇ ಸಿನಿಮಾ, ಮಿಲನ ಜೊತೆ, ಋತಿಕಾ ಜೊತೆ ಫಸ್ಟ್ನೇ ಸಿನಿಮಾ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ಫ್ರೆಶ್ ಆಗಿ, ಅಂದರೆ ನನಗೆಲ್ಲ ಹೊಸ ಪರಿಚಯನೇ ನಿಜ ಹೇಳ್ಬೇಕು. ಪ್ರೊಡ್ಯೂಸರ್ ಕೂಡ ಹೊಸೊಬ್ರು. ನಾನು ಒಂದೇ ಗಣಿ ಬಿಕಾಂಪಸ್ ಆ್ಯಂಡ್ ಗಜಾನನ ಒಂದೇ ಪ್ರೊಡ್ಯೂಸರ್ ಜೊತೆ ಮಾಡಿದ್ದೆ. ಆ್ಯಂಡ್ ಅಗೇನ್ ಸೇಮ್ ಟೀಮೇ, ಅದೇ ಟೆಕ್ನಿಕಲ್ ಟೀಮ್ ಕೂಡ ಚೇಂಜ್, ಎಲ್ಲ ಫ್ರೆಶ್ ನನಗೆ. ಹೆಂಗೊಂದು ಭಯ ಇರುತ್ತೆ ಯಾರಿಗೇ ಆಗಲಿ, ಯಾವಾಗ ಎಲ್ಲ ಒಂದು ಹೊಸ್ದಾಗಿದ್ದಾಗ ಹೆಂಗೆ ಆಗುತ್ತೆ. ಯಾಕಂತಂದ್ರೆ ಕೋರ್ಡಿನೇಷನ್ ಮಾಡೋದು ಬೇರೆ, ಎಲ್ಲಾರನ್ನೂ ಇಟ್ಕೊಂಡು ಮಾಡೋದು. ಈಗ ಅನೀಶ್ದೊಂದು ನನಗೆ ಭಯ ಏನಿತ್ತು ಅಂದ್ರೆ, ಅವ್ರ ಡೈರೆಕ್ಟ್ರು ಕೂಡ ರಾಮಾರ್ಜುನ ಎಲ್ಲ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಎಲ್ಲಿ ಕೈ ತೋರಿಸ್ತಾರೋ, ಮೂಗ್ ತೋರಿಸ್ತಾರೋ, ಅದು ಯೂಶಲಿ ಅದೊಂದು ನಡೆಯುತ್ತೆ. ಅಂದ್ರೆ ಕತೆ ಬರಿಬೇಕಾದ್ರೆ ಇಲ್ಲಿ ಇದನ್ನ ಮಾಡು, ಇದನ್ನ ಇಲ್ಲಿ ಎವಲ್ಯೂಟ್ ಮಾಡು, ಇದನ್ನ ಇಲ್ಲಿ ಇಳಿಸು, ಈ ಥರ ಎಲ್ಲ ಹೇಳ್ತಾರಂತ ಭಯ ಆಗುತ್ತೆ. ಯಾವುದೇ ಕ್ಷಣದಲ್ಲೂ ಹಂಗಾಗಿಲ್ಲ ಆ್ಯಕ್ಚುಲಿ. ಅಂದ್ರೆ ಅವರು ಕೂಡ ಶರಣಾಗ್ಬಿಟ್ಟಿದ್ರು, ಏನ್ ಮಾಡ್ತೀಯೋ ಮಾಡು, ಸೂಪರ್ ಆಗಿ ಮಾಡು, ಇಲ್ಲ ಅಭಿ ಚೆನ್ನಾಗಿ ಬರ್ತಾ ಇಲ್ಲ ಹೇಳೋರು, ಅದನ್ನ ನೇರವಾಗಿ ಹೇಳೋರು. ಇಲ್ಲ ನಾನು ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ತಾ ಇದ್ದೆ, ಅದು ಕರೆಕ್ಟ್ ಅನ್ಸಿದ್ರೆ ಬಿಡೋರು, ಇಲ್ಲಾಂದ್ರೆ ಇಡೀ ತಂಡನೇ ಕೂರಿಸ್ಬಿಡೋರು, ಇದು ತಪ್ಪಿದೆ ನೋಡಿ ಮಾತಾಡಿ. ಈ ತರದೊಂದು ಡಿಸ್ಕಷನ್ ನಡೀತಾ ಇತ್ತು ಪ್ರತಿ ಸ್ಕ್ರಿಪ್ಟಲ್ಲಿ, ಪ್ರತಿ ಸೀನಲ್ಲಿ ಇದನ್ನ ಹೇಳ್ತಾ ಇರೋದು.
ಓಕೆ ಓಕೆ ಓಕೆ.
ನಾನು ಒಂದು ವರ್ಷ ಸ್ಕ್ರಿಪ್ಟ್ ಮಾಡಿದ್ದೆ ಅಂತಂದ್ರಲ್ಲ, ಅದಾದ್ಮೇಲೆ ಅಗೇನ್ 6 ತಿಂಗಳು ಮತ್ತೆ.
ಹ್ಞೂ ಹ್ಞೂ
ಈಗ ಕೆಲವು ಟೈಮ್ ಕೆಡೋ ಚಾನ್ಸಸ್ ಜಾಸ್ತಿ ತುಂಬ ಇನ್ವಾಲ್ವ್ಮೆಂಟ್ಗಳಾದಾಗ. ಸೊ ಎಲ್ಲರೂ ಏನೇನೋ ಪಾಯಿಂಟ್ಸ್ ಕೊಟ್ಟರು ನಾನು ಎಲ್ಲ ತಗೋತೀನಿ ಅಂತನಲ್ಲ, ತುಂಬ ವ್ಯಾಲಿಡ್ ಪಾಯಿಂಟ್ ಅನಿಸ್ತಾ, ಬೇಕೇ ಬೇಕು ಅನ್ನಿಸ್ತಾ ತಗೊಂಡೆ. ಆ್ಯಂಡ್ ಮಿಲನ ಅವರು ಬಂದು ಅದು ಕೂಡ ಅದು ಸಣ್ಣ ಪುಟ್ಟ ಕತೆ ಏನು ಅಂತಂದರೆ, ಫಸ್ಟ್ ಅವ್ರಿಗೂ ಕತೆ ಹೇಳಿದೆ, ತುಂಬ ಇಂಪ್ರೆಸ್ ಆದರು. ಆ್ಯಂಡ್ ಅಗೈನ್ ಅವರೆಲ್ಲ ಇನ್ನೊಬ್ರು ಇನ್ನೊಬ್ರು ಹಂಗ ಥರ ಆಯಿತು. ಕೊನೆಗೆ ಮತ್ತೆ ಮಿಲನ್ ಅವರೇ ಬಂದರು ಆನ್ ಬೋರ್ಡು. ಆ್ಯಂಡ್ ಅಗೈನ್ ನನಗೂ ಏನು ಅಂತಂದರೆ, ಆಲ್ರೆಡಿ ಲವ್ ಮಾಕ್ಟೇಲ್ 1, 2 ಹಿಟ್ ಆಗಿದೆ. ನಾನು ಆ್ಯಕ್ಚುಲಿ 2 ಸಿನಿಮಾ ಮಾಡಿದ್ರು. ಅಗೈನ್ ಏನು ಅಂತಂದರೆ, ನಿಮಗೆ ಬಿಗ್ ಸಕ್ಸಸ್ ಸಿಗೋವರೆಗೂ ನೀವು ಹೊಸಬ್ರೆ, 100 ಸಿನಿಮಾ ಮಾಡಲಿ ನೀವು ಹೊಸಬ್ರ ಲೆಕ್ಕನೇ ಇರುತ್ತೆ.
Correct correct.
So ಹೆಂಗೆ ತೊಗೊಂತಾರೋ ನನ್ನ ಅಂತನೂ ಇತ್ತು. ಆ್ಯಂಡ್ ಪ್ರತಿದಿನ ಹೋಗ್ತಾ ಹೋಗ್ತಾ ನನಗೆ ಎಲ್ಲರ ಮೇಲೂ ಒಂಥರ ಪ್ರೀತಿ ಸ್ಟಾರ್ಟ್ ಆಯ್ತು. ಹೀರೋ ಮೇಲೆ ಒಂದು ಲವ್ ಸ್ಟಾರ್ಟ್ ಆಯಿತು, ಹೀರೋಯಿನ್ ಮೇಲೆ ಒಂದು ಲವ್ ಸ್ಟಾರ್ಟ್ ಆಯಿತು, ಈಗ ಋತಿಕಾ ಕ್ಯಾರೆಕ್ಟರ್ ಮೇಲೆ ಪ್ರತಿಯೊಬ್ಬರ ಮೇಲೂ ಒಂದು ಪ್ರೀತಿ ಸ್ಟಾರ್ಟ್ ಆಯ್ತು ನನಗಂದ್ರೆ. ಓಕೆ ಗುರು ಅಂದ್ರೆ ಜೀವಿಸ್ತಾ ಇದ್ದಾರೆ ಪಾತ್ರನ, ಪ್ರತಿಯೊಬ್ಬರು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಇನ್ನು ಆಸ್ ಅ ಡೈರೆಕ್ಟರ್ ನನಗೆ ಇನ್ನೇನು ಬೇಕು? ನಾನು ಆಸ್ ಅ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಇದೇ ಥರ ಒಂದು ಇತ್ತು, ಓವರ್ ಆಕ್ಟಿಂಗ್ ಎಲ್ಲೂ ಬೇಡಪ್ಪ ಒಂದು ಕಡೆನೂ. ಈಗ ಅನೀಶ್ ಏನು ಅಂದ್ರೆ ಅವ್ರ ಹಿಂದಿನ ಸಿನಿಮಾಗಳಲ್ಲಿ ಮಾಡಿರೋ ನಟನೆ ಬೇಡ ನನಗೆ. ಆ್ಯಂಡ್ ಮಿಲನ್ ಅವ್ರದ್ದು ಅಷ್ಟೇ, ಹಿಂದಿನ ಸಿನಿಮಾಗಳಲ್ಲಿ ಆಗಿರೋ ಪರ್ಫಾರ್ಮೆನ್ಸ್ ಬೇಡ. ಆ್ಯಂಡ್ ಹೃತಿಕಾದು ಅಷ್ಟೇ, ಅಂದರೆ ಹಿಂದಿನ ಸಿನಿಮಾಗಳಲ್ಲಿ ಅವ್ರು ಬಬ್ಲಿ ಬಬ್ಲಿಯಾಗೆಲ್ಲ ಕ್ಯಾರೆಕ್ಟರ್ಗಳು ನೋಡಿದ್ದೆ. ಇಲ್ಲ ಅವ್ರದ್ದು ಕ್ಯಾರೆಕ್ಟರ್ ಅಷ್ಟೇ, ಹೃತಿಕಾ ಕ್ಯಾರೆಕ್ಟರ್ನ ಹುಡುಗರ ಹತ್ರ ಎಲ್ಲ ಹೇಳಿದೆ ನಾನು, ಇವ್ರನ್ನ ಮಾಡ್ಸೋಣ ಅಂತಿದ್ದೀನಿ ಅಂದಾಗ, ಸರ್ ಬೇಡ ಸರ್, ಈ ಕ್ಯಾರೆಕ್ಟ್ರು ಅಂದರೆ ತುಂಬ ಯೂನಿಕ್ ಆಗಿದೆ, ಸ್ವಲ್ಪ ಬೇರೆ ಥರ ಹೋಗೋಣ ಅಂತಂದ್ರು. ನನಗೆ ಅವ್ರ ಕಣ್ಣು ನೋಡಿದಾಗ ಅನ್ನಿಸ್ತು, ಇಲ್ಲ ಏನೋ ಒಂದು ಚೆನ್ನಾಗಿ ಆಗ್ಬೋದು ಅಂತ ಅಂದ್ಬಿಟ್ಟು ರಿಹರ್ಸಲ್ ಕರೆದಾಗ್ಲೂ ಹುಡುಗರು ನೋಡ್ಬಿಟ್ಟು ಏನೋ 50-50 ಸರ್ ಅಂತ ಅಂದರು. ಬಟ್ ಪರ್ಫಾರ್ಮೆನ್ಸ್ ಎಲ್ಲ ನೋಡಿ ಇದ್ರಲ್ಲಿ ನೋಡ್ತಾ sir super sir super ultimate ಆಗಿ ಮಾಡಿದ್ದಾರೆ ಅಂತಂತಾರೆ. ಅಂದ್ರೆ ಈ ಥರ ಎಲ್ಲ ಪಾತ್ರಗಳು ಕೂಡ್ಕೊಂಬಂತು ಸರ್. ಅಂದ್ರೆ ನಿಮಗೆ ಕೆಲವೊಂದು ಸಿನಿಮಾಗೆ ಏನು ಬೇಕು ಅದೇ ತಗೊಳುತ್ತೆ.
Exactly.
ಎಷ್ಟೋ ವಿಚಾರಗಳು ನನಗೂ ಗೊತ್ತಿಲ್ಲ ಸರ್. ಈಗ ಅರ್ಜುನ್ ಜನ್ಯ ಅವ್ರು ಬಂದು ಜಾಯ್ನ್ ಆಗ್ತಾರೆ ಸಿನಿಮಾಗೆ, ನಾನು ಎಲ್ಲ ರೆಗ್ಯುಲರ್ ಫಾರ್ಮೆಟೇ ಅಂತ ಅನ್ಕೊಂಡಿದ್ದು ನಾನು. ಅದಕ್ಕೆ ಎಲ್ಲ ತಗೊಂತಾ ಬಂತು ಸರ್ ಸಿನಿಮಾಗೆ ಏನು ಬೇಕು.
ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಅಭಿಷೇಕ್? ನೀವು ಸಿನಿಮಾದವರ ಬೇಸಿಕಲಿ, ಅಂದರೆ ಸಿನಿಮಾ ಕನೆಕ್ಷನ್ ಏನಾದರೂ ಇತ್ತಾ?
ಇಲ್ಲ ಸರ್, ಅಂದರೆ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ನನ್ನ ಶಾರ್ಟ್ ಫಿಲ್ಮ್ ಸ್ಕೂಲ್ ಡೇಸಲ್ಲಿ ಡ್ರಾಮಾ, ಮೋನೋ ಆ್ಯಕ್ಟಿಂಗು, ಮಿಮಿಕ್ರಿ ಇದೆಲ್ಲ ಮಾಡ್ತಾ ಇದ್ದೆ.
ಇದೆ.
ಸೊ ಅದಾದಮೇಲೆ ಏನಂತಂದರೆ Mangaluru, Kundapura.
ಎಲ್ಲಿಯವ್ರನ್ನ basically? Your from Mangaluru.
So ಒಂದು ಹಂತ ಬಂದಮೇಲೆ ಏನು ಅಂತಂದರೆ ಡಿಗ್ರಿ ಅನ್ಸುತ್ತೆ, ಫೈನಲ್ ಇಯರ್ ಡಿಗ್ರಿಲಿ ಡಿಸೈಡ್ ಆದೆ. ಗ್ರೂಪ್ ಸ್ಟಡೀಸ್ ಅಂತ ಮಾಡ್ತಾ ಎಲ್ಲ ಹುಡುಗರು ಹುಡುಗರು ಶಾರ್ಟ್ ಫಿಲಮ್ ಮಾಡ್ತಾ ಇದ್ವಿ. ಅಲ್ಲಿಂದ ಸ್ವಲ್ಪ ಸೀರಿಯಸ್ ಆದೆ, ಮಾಡೋಣ ಏನೋ ಮಾಡೋಣ ಅಂತ. ಅದಾದಮೇಲೆ ಒಂದು 4 ವರ್ಷ ನರಕ ನೋಡ್ಬಿಟ್ಟೆ ನಾನು ಆ್ಯಕ್ಚುಲಿ. ಅತ್ಲ ಕೆಲ್ಸಕ್ಕೆ ಹೋಗೋಣ ಅಂದರೆ ಕೆಲ್ಸಕ್ಕೂ ಹೋಗೋಕ್ಕಾಗ್ತಾ ಇಲ್ಲ, ಇತ್ಲಾಗ ಇಂಡಸ್ಟ್ರಿಲಿ ಕಂಟಿನ್ಯೂ ಮಾಡೋಣ ಅಂದರೆ ಮಾಡೋಕ್ಕೂ ಆಗ್ತಾ ಇಲ್ಲ.
BCom ಮಾಡಿದ್ದ ನೀವು?
ಹಾಂ, BCom ಮಾಡಿದ್ದು.
ಓಕೆ.
ಸೊ BCom ಮಾಡಿ ಮಾಸ್ಟರ್ ಡಿಗ್ರಿನ ಮಲ್ಟಿಮೀಡಿಯಾನ ಅಂತ ಮಾಡೋಣ ಅಂತ ಹೋದೆ. 1 ಇಯರ್ ಮಾಡಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ ಅದನ್ನು. ಸೊ ಅದು ಕೂಡ ಸಿನಿಮಾ ಬೇಸಸಲ್ಲಿ ಗ್ರಾಫಿಕ್ಸ್ ಇದೆಲ್ಲ ಕಲಿಯೋಣ ಅಂತ ಹೋದೆ. ಅವ್ರು ಏನು ಹೇಳ್ಕೊಟ್ಟಿಲ್ಲ, ನಾನು ಕಲ್ತಿಲ್ಲ ಅದನ್ನು. ಸೊ ಅದಾದಮೇಲೆ ನೆಕ್ಸ್ಟ್ ಕಟ್ ಆಯಿತು ಅಂತಂದರೆ ಇದೆ ಸರ್, ಯಾವುದೋ ಶಾರ್ಟ್ ಫಿಲಮ್ಸ್ ಜರ್ನೀಸ್ ಒಂದು 10 ಶಾರ್ಟ್ ಫಿಲಮ್ ಮಾಡಿದೆ ಆ್ಯಕ್ಚುಲಿ. ಸಣ್ಣ ಸಣ್ಣ ಬಜೆಟಲ್ಲೇ ಒಂದು 20,000 30,000 ಹುಡುಗರು ಹುಡುಗರು ಸೇರಿಸ್ಕೊಂಡು ಮಾಡ್ತಾ ಹೋದೆ. ಆ್ಯಂಡ್ ಅಲ್ಲಿ ಕಲಿತಾ ಬಂದೆ, ಹೆಂಗೆ ಕಡಿಮೆ ಬಜೆಟಲ್ಲಿ ಹೆಂಗೆ ಹಿಡಿದು ಮಾಡ್ಬೋದು ಗುರು ಅನ್ನೋದು ಅಲ್ಲಿ ಸ್ವಲ್ಪ ನಾಲೆಜ್ ಬಂತು. ಆ್ಯಂಡ್ ನಮ್ಮ ಬೇಸಿಕಲಿ ಫ್ಯಾಮಿಲಿ ಬಂದೇನು ಅಂತಂದರೆ ಹೋಟೆಲ್ ಬಿಸ್ನೆಸ್ಸಲ್ಲೇ ಇದ್ದಿದ್ದು ಸರ್. ನಮ್ಮ ತಂದೆ ಎಲ್ಲ ಚಿಕ್ಕ ವಯಸ್ಸಿಂದ ಹೋಟೆಲ್ ಕೆಲಸ ಮಾಡಿದ್ದೀನಿ ನಾನು. ಅಂದರೆ ಎಷ್ಟು ಸುಮಾರು ಒಂದು 5ನೇ ಕ್ಲಾಸ್ ಬುದ್ಧಿ ಬಂದಾಗಿಂದ ಒಂದು 10thವರೆಗೂ ಮಾಡಿದ್ರು. ಮತ್ತೆ ಆ ಹೋಟ್ಲು ಕ್ಲೋಸ್ ಆಯಿತು. ಅಗೈನ್ PUCಲಿ ಇದ್ದಾಗ ಮಾಡಿದ್ರು. ಡಿಗ್ರಿ ಮುಗಿಸಿ ಒಂದು 2 ಇಯರ್ಸ್ವರೆಗೂ ಇತ್ತದು. ಸೊ ಅದು ಆಯಿತು. ಆಮೇಲೆ ಅದಾಗಿದ್ದೆ ಈ ಫಸ್ಟ್ನೇ ಸಿನಿಮಾ ಮಾಡೋಕ್ಕೂ ಮುಂಚೆ ಮೋರ್ ದೆನ್ ಒಂದು 2 ಇಯರ್ಸ್ ಬರೀ ಪ್ರೊಡ್ಯೂಸರ್ ಹುಡುಕಾಟಕ್ಕೆ ಹುಡುಕಾಡಿದ್ದೀನಿ. ಬೇಸಿಕಲಿ ಡೈರೆಕ್ಟರ್ ಆಗಬೇಕು ಅನ್ನೋದೇ ಇತ್ತು ತಲೆಯಲ್ಲಿ. ಅಲ್ಲಿ ಫಸ್ಟ್ನೇ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬಂದವ್ರು ರಿಹರ್ಸಲ್ ಮಾಡಿಸಿ ಮಾಡಿಸಿ ಪ್ರೊಡ್ಯೂಸರ್ ನೋಡಿ ನೀನೇ ಮಾಡೋ ಹೋಗ್ಲಿ ಅಂತ ಬಿಟ್ಟರು. ಸೊ ಅಲ್ಲಿ ಹೀರೋ ಕಮ್ ಡೈರೆಕ್ಟರ್ ಆದೆ ಫಸ್ಟ್ನೇ ಸಿನಿಮಾ ಸರ್. ಅದು
ಸೊ ಹಾಗೆ ಸಾಕಷ್ಟು ಅನುಭವಗಳನ್ನ ಗಳಿಸ್ಕೊಂಡಿದ್ದೀರಾ.
ಕಲ್ಸ್ಕೊಂಡಿದ್ದೀನಿ ಸರ್.
ಸೊ ಆ ಅನುಭವಗಳೆಲ್ಲವೂ ಕೂಡ ಈಗ ಆರಾಮ್ ಅರವಿಂದ್ ಸ್ವಾಮಿನಲ್ಲಿ ಅದರ ಆ ಅನುಭವದ ಒಂದು ಏನು ಭಾಗ ಅಂತ ಹೇಳ್ಬೋದು.
ಭಾಗ, ಒಂದು ಭಾಗ
ಅನುಭವದ ಕಲಿತಿರೋ ಪಾಠಗಳೆಲ್ಲವೂ ಕೂಡ Very nice.
ಪಾಠವೂ ಕೂಡ ಇದೆ sir.
So Aaram Arvind Swamy ಆರಾಮಾಗಿ ಹೊರಗಡೆ ಬರಲಿ ಮತ್ತು ಜನ ನೋಡಿದವರು ಖುಷಿಯಾಗಿ ಆರಾಮಾಗಿ Relax ಆಗಿ ಇನ್ನೊಬ್ರಿಗೆ ಹೇಳಲಿ ಅಂತ ಹಾರೈಸ್ತೀನಿ.
ಹೌದು, thank you sir, thank you, thank you sir. ಖಂಡಿತ ಸರ್, thank you sir, thank you sir.
ಒಳ್ಳೆಯದಾಗಲಿ ಅಭಿಷೇಕ್ ನಿಮಗೆ.
And ಅದೇ ಫೈನಲಿ ಏನು ಅಂತಂದರೆ ಇದು ಬರೀ ಅನೀಶ್ ಸಿನಿಮಾ ಅಲ್ಲ, ಮಿಲನದಲ್ಲ, ಅಭಿಷೇಕ್ ಶೆಟ್ಟಿದಲ್ಲ ಆ್ಯಂಡ್ ಋತಿಕಾದಲ್ಲ ಸರ್. ಇಲ್ಲಿ ಅಚ್ಯುತಣ್ಣ ಇದ್ದಾರೆ, ಮಂಜುನಾಥ್ ಹೆಗಡೆ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಇಡೀ ಸಿನಿಮಾದಲ್ಲಿ. ಇಲ್ಲಿ ಒಬ್ಬ Music ಡೈರೆಕ್ಟ್ರು ಕೂಡ ಹೀರೋ ಆಗ್ತಾನೆ. ಆ್ಯಂಡ್ ಪ್ರತಿಯೊಂದು ಪಾತ್ರಗಳು ತುಂಬ ಕಾಡುತ್ತೆ. ಆ್ಯಂಡ್ ಅಗೈನ್ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ ಸಿನಿಮಾ ನೋಡಿ ಅಂತಲೂ ನಾನು ಹೇಳೋಕೆ ಹೋಗಲ್ಲ, ನಾವು ಪ್ರಚಾರ ಮಾಡಿ ನಿಮಗೆ ಅನ್ನಿಸ್ತಾ ನೋಡಬೇಕು ಅಂತ 100% ತುಂಬ ಮನಸ್ಸಿಂದ ಬಂದು ಆಶೀರ್ವಾದ ಮಾಡಿ. ನಾನೇನಂತೀನಿ ಅಂದರೆ ಇದು ದೀಪಾವಳಿ ಟೈಮ್ ಹತ್ರ ಬರ್ತಾ ಇದೆ ಇವಾಗ, ಏನೋ ಸರಪಟಾಕಿ ಆಗುತ್ತೆ. ಒಂದು ಸರಪಟಾಕಿ ಒಂದು ಹಚ್ಚಿದ ತಕ್ಷಣ ಹೆಂಗೆ ಎಲ್ಲವೂ ಬ್ಲಾಸ್ಟ್ ಆಗುತ್ತಲ್ಲ, ಒಬ್ಬರಿಂದ ಒಬ್ರಿಗೆ ಹರಡೋ ಸಿನಿಮಾ ಆಗುತ್ತೆ ಇದು. ಆ್ಯಂಡ್ ಕನ್ನಡಕ್ಕೆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಇವಾಗ ಏನೀಗ KGF ಆ ಥರ ಏನು ಈಗ ಇದೆಲ್ಲ ಮಾಸ್ ಸಿನಿಮಾಗಳದ್ದು ಒಂದು ಸರಣಿ ಸೀರೀಸ್ ಇತ್ತಲ್ಲ, ಅದನ್ನ ಮೀರಿ ಅರವಿಂದ್ ಸ್ವಾಮಿಯಿಂದ ಒಂದು ಹೊಸ ಟ್ರೆಂಡ್ ಸ್ಟಾರ್ಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಅಂದರೆ ಒಂದು ಒಳ್ಳೆ ಫ್ಯಾಮಿಲಿ ಕುಟುಂಬ ಕೂತು ಚಿಕ್ಕ ಮಗುವಿಂದ ಹಿಡಿದು ಕೂತ್ಕೊಂಡು ನೋಡೋ ಥರದ್ದು ಒಂದು ಒಳ್ಳೆ ಸಿನಿಮಾ ಸೀರೀಸ್ಗಳು ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಭರವಸೆ ಇಟ್ಟಿದ್ದೀನಿ. ನೋಡೋಣ ಸರ್ ಏನಾಗುತ್ತೆ.
ಆಲ್ the best, ಒಳ್ಳೆಯದಾಗಲಿ Abhishek. Thank you very much.
Thank you so much sir, thank you.
So ಸ್ನೇಹಿತರೆ, ಇದು ಆರಾಮ್ ಅರವಿಂದ್ ಸ್ವಾಮಿಯ ನಿರ್ದೇಶಕ, ಮೂರನೇ ಸಿನಿಮಾ ಮಾಡಿರುವಂಥ ಅಭಿಷೇಕ್ ಶೆಟ್ಟಿ ಅವ್ರ ಜೊತೆಗೆ ನಾನು ಮಾತಾಡಿದೆ. ಅಭಿಷೇಕ್ ಶೆಟ್ಟಿ ಅವರು ಎರಡು ಸಿನಿಮಾಗಳು ಮಾಡಿದ್ದಾರೆ. ಒಂದರಲ್ಲಿ ಹೀರೋ ಆಗಿದ್ದಾರೆ, ಇನ್ನೊಂದರಲ್ಲಿ ನಿರ್ದೇಶಕ ಆಗಿದ್ದಾರೆ. ಅಂದರೆ ಎರಡು ಸಿನಿಮಾ ನಿರ್ದೇಶನ ಅವರೇ ಮಾಡಿರುವಂಥದ್ದು. ಈಗ ಮೂರನೇ ಸಿನಿಮಾ ನಿರ್ದೇಶನ ಮಾಡಿ ಅವರು ಬರ್ತಾ ಇದ್ದಾರೆ. ಅನೀಶ್ ಮತ್ತು ಇನ್ನು ಮೇಲನ, ರಿತಿಕಾ, ಹೀಗೆ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಬಟ್ ಒಂದು ನನಗೆ ಸ್ಟ್ರೈಕಿಂಗ್ ಅನಿಸಿದ್ದು ಅಭಿಷೇಕ್ ಬಗ್ಗೆ ಅಂದರೆ, ಅನುಭವಗಳಿಂದ ಪಾಠ ಕಲ್ಕೊಳ್ಳೋದು, ಆಮೇಲೆ ಆಡಿಯನ್ಸ್ನ ಯಾವುದೇ ಕಾರಣಕ್ಕೂ ಲೈಟಾಗಿ ತೊಗೋಬಾರ್ದು ಅನ್ನೋದು, ನಮ್ಮ ಕ್ರಾಫ್ಟನ್ನು ನಾವು ಲೈಟಾಗಿ ತೊಗೋಬಾರ್ದು. ನಮ್ಗೆ ಗೊತ್ತು ಮಗ, ಈಗ ನಾನು ಮಾಡಿದ್ದೀನಲ್ವ ಎರಡು ಸಿನಿಮಾ, ಇದು ಆಗುತ್ತೆ ಹಿಂಗೆ ಅನ್ನೋದಿರ್ಬೋದು, ಇದೆಲ್ಲ ಬಿಡಬೇಕು ಅನ್ನೋದು ಇದೆಯಲ್ಲ, that is a biggest lesson ಅನಿಸುತ್ತೆ. ಯಾಕಂದ್ರೆ ನಾವು ಏನೋ ಒಂದು ಸಲ ಮಾಡಿದ ಮೇಲೆ ಆಯ್ತು ನಂಗೆ ಗೊತ್ತಿದೆಯಲ್ವ, ಇದು ಹಿಂಗೆ ಮಾಡೋದಲ್ವಾ ಅಂತ ಅನ್ನೋದು ಅನಿಸ್ಬಿಡುತ್ತೆ. ಬಟ್ ಜನ ಪ್ರತಿದಿನ ಹೊಸದನ್ನು ನೋಡ್ತಿರ್ತಾರೆ. ಅವರು ನೀವು ಎರಡು ಸಿನಿಮಾ ಮಾಡಿರೋದು, ಬಟ್ ಅವ್ರು 200 ಸಿನಿಮಾ ನೋಡಿರ್ತಾರೆ ಇದು ಈ ಒಂದು 3-4 ವರ್ಷದಲ್ಲಿ. ಹೀಗಾಗಿ ಅವರು ನಿಮಗಿನ ಮುಂದೆ ಇರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಯಾರನ್ನೂ ಕೂಡ ಆಡಿಯನ್ಸ್ನ, ಅದು ಯಾವುದೇ ಕ್ಷೇತ್ರ ಇರ್ಬೋದು, ಲೈಟಾಗಿ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಪಾಠ ನಮ್ಗೆ ಸಿಗಲಿ, ಒಳ್ಳೆ ಸಿನಿಮಾ ಆಗಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಧನ್ಯವಾದ. ಈ ಒಂದು ಸಿನಿಮಾನ ನವೆಂಬರ್ 22ನೇ ತಾರೀಕಿಗೆ ನೋಡಿ, ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Thank you.